ಆ ಒಂದು ಆ ವೈಕಳದ ಬೆರಡು, ನಮ್ಮ ಬೆರಡು ಆನಿವರ್ಸರಿ ಈ ವರ್ಷ ಪೂರ್ತಿ ಬರೀಯಾ ಇವನೇ ಮಾಡ್ಕೊಂಡಿದ್ರೆ ಉದ್ಧಾರ ಆಗದೆ ಅವತ್ತು ನಾವು ಏನೋ.
ಹ್ಞೂ ನೀನೇ ಇಲ್ಲಿ ನಿನ್ ಕೇಕ್ನ ಕುಯ್ಕಿಲ್ಲ ರೀ ನೀನು ನೀನು
ಇನ್ನು ಎರಡು ಗದ್ದೆ ಅವೆ, ಪಟಪಟ್ನ ಕಿತ್ತಾಕ್ಬಿಟ್ಟು ಬರೋದ ಆದಷ್ಟ. ಆಮ್ಯಾಗ ಬಂದೆ ಅಡುಗೆ ಮಾಡುವೆ, ಪಟಪಟ್ನ ಕುಡ್ಕಂಡು ನೆರದ ಕೆಂಚ ಕರಿಯ ಇಬ್ಬರು ರೆಡಿಯಾಗಿ. ಹಾಂ, ನೀವು ಕಳೆ ಕೀಳ್ಬೇಕೆಲ್ಲನೇ. ಹಾಂ ಹಾಂ ಹ್ಞೂ ಅಂತ ಕತ್ತಳ್ಳಾಡ್ಸೋದಲ್ಲ, ಅಲ್ಲಿ ಕೇಳಬೇಕು. ಹಾಂ
ನಾನು ಅಲ್ಲೇ ಇದ್ರು ಎಲ್ಲಿದದು ಎಲ್ಲಿದ್ ಸುತ್ತ ಹುಡುಕ್ತಾನೆ ಇವನು.
ಹ್ಞೂ
ಅಲ್ಲೇ ಇರ್ತದೆ. ಅಮ್ಮ ಎಲ್ಲಿದದಮ್ಮ, ನೀನ್ ಕಿಳ್ಬೇಡ ಹೋಗಮ್ಮ, ನಾನು ಕೀಳ್ತೀನಿ ಅಂತಾನೆ.
ಹಾಂ
ಅಲ್ಲೇ ಇರ್ತದೆ ಕಳೆ, ಯಾವ್ದೋ ಕಂಡದ್ದೊಂದು ಕಿತ್ತಾಕ್ಬಿಟ್ಟು ಬಂದ್ಬಿಡ್ತಾನೆ.
ಹಾಂ ಹಾಂ ದಿಣೆ ಮೇಲೆಲ್ಲ ನೀನು ಕಿತ್ತಾಕ್ಬೇಕು.
ಹಾ ಹಾ ಅಲ್ಲೇ ಇರ್ತದೆ.
ದಿಣೆ ಮೇಲೆ ಎಲ್ಲ
ಎಲ್ಲಿದದಮ್ಮ, ಇಲ್ಲಿ ಇಲ್ಲ ಕಣಮ್ಮ ಅಂತ ಹೇಳ್ತಾನೆ.
ನೀನು ತಮ್ಮಣ್ಣುವೆ ದಿಣೆ ಮೇಲೆ ಕಿತ್ಕೊಳ್ಳಿ, ನಾವು ಮಾಮೂಲಿ ಇದ್ರದ್ದು ಕೇಳ್ತೀವಿ. ಜಾಸ್ತಿ ಕಳೆ ಇರೋದ ಅದು ಕೆಳಕೈಕಿಲ್ಲ ನೀವು. ಆಮ್ಯಾಗ ಬಂದು ಅಡುಗೆ ಮಾಡಿದ್ರೆ ಆಯ್ತದೆ. ಸಾರು ಮಾಡಿದೀಯಾ?
ಹ್ಞೂ, ರಾತ್ರಿನೇ ಮಾಡ್ಬಿಡ್ತೀನಿ ಸರ್.
ಈ ಒತ್ತಾರೆ ಹೊತ್ತು ಹೊಲ್ತಕ್ಕೆ ಎದ್ದು ಹೋಗ್ಬೇಕು ಅಂತಂದರೆ ಐಕಳ ಮಕ್ಕಳು ನೋಡ್ಕೊಳ್ಳೋರು ಯಾರೂ ಇಲ್ಲ ಅಂತಂದರೆ ಐಕಳ ಮಕ್ಕಳು ಸಮೇತನೇ ಕರ್ಕೊಂಡು ಹೋಗ್ಬೇಕು ಹೊಲ್ತಕ್ಕೆ, ಹೊಲ್ತಾವ್ ಗೇಮೆ ಮಾಡೋಕ್ಕೆ. ಈಗಾಗಲೇ ರಾತ್ರಿನೇ ಸಾಂಬಾರ ಮಾಡಿ ಮಡ್ಬಿಟ್ಟಿದ್ದಾಳಂತೆ, ಬಂದು ಇಟುವನ ಮಾಡ್ಕೋಬೇಕು, ಈಗ ಹೊಲ್ತಕ್ಕೆ ಹೋಗ್ಬೇಕು. ಎಷ್ಟು ಸಲ ಕಿತ್ತು ದಬಾಕ್ತೇನೆ ನೀನು?
ನಾನು ಒಂದು ಮೂರು ಸಲ ಕಿತ್ತೆ.
ಹ್ಞೂ, ಮೂರು ಸಾಲ.
ಹ್ಞೂ, ನೀನು ಆರು ಸಲ ಕಿತ್ತಿದ್ದಿ.
ನಾನು ಎಷ್ಟು ಸಾಲ ಕಿತ್ತೆ? ಹಾಂ, ಆರು ಸಾಲ.
ಹ್ಞೂ, ನನಗಿಂತ ಅದೇ ನೀನು ಫಾಸ್ಟಾಗಿ ಕೀಳ್ತಿದ್ದಿ, ನಾನು ನಿಧಾನ ಈಗಲ್ವ ಗದ್ದೆಗೆ ಹೋಗಿರೋದು, ಆಮೇಲೆ ಆಮೇಲೆ ಕೀಳ್ತೀನಿ ನಾನು.
ಪಟ ಪಟನ ಕಿತ್ಕೊಬರಕ್ಕೆ ನೀನು ಪಾಸ ಕೇಳಬೇಕು ಈಗಲ್ವಾ?
ಬಾ.
ಆಮೇಲೆ ಆಮೇಲೆ ಓ ಅದು ಪ್ರಾಕ್ಟೀಸ್ ಆಗಬೇಕು.
ಹ್ಞೂ, ಇಲ್ಲ ಹಂಗೆ ಎದ್ದು ಕೂತ್ಕೊಂಡು ಎಡ್ಕೆ ಬಂದ್ಬಿಟ್ಟವೆಲ್ಲವ.
ಓ ಸರಿ, ಸರ್ ಆಯಿತು ಸರ್ ಆಯಿತು ಕಲೆ ಸರ್ ಆಯಿತು.
ಹ್ಞೂ
ಎಲ್ಲನ ಕಲಿಬೇಕು ಒಟ್ನಲ್ಲಿ.
ಹ್ಞೂ
ಹಾಂ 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 ಯಾವ್ದಾರ ಕ್ಲಾಸ್ಕಾರ ಹೋಗಿ ಸೇರ್ಕೊಳಿಕ್ಕಿಲ್ವಾ ಎಲ್ಲ ಕಲಿಯೋಕೆ ಹಂಗಾರೆ?
ಯಾವ ಕ್ಲಾಸು ಬೇಡ, ಒಂದು ಎರಡು ದಿನ ಕಿತ್ತರೆ ಸಾಕು, ಅದೇ ಬರುತ್ತೆ.
ಎರಡು ದಿನ ಕಿತ್ತರೆ ನನ್ಕಿಂತ ಫಾಸ್ಟಾಗಿ ಪರ ಬರ ಬರ ಬರನ ಕಿತ್ಕೊಂಡೈತಿದೆ, ಇಲ್ಲ ಅಂತಂದ್ರೆ ಆಯ್ಕಿಲ್ಲ.
ಹ್ಞೂ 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 ಒಂದು ವಾರನೇ ಟ್ರೈನಿಂಗ್ ತಗೋಬೇಕು.
ಒಂದು ವಾರ ಕೀಳು ಕೀಳು ಅದೇನೋ ದಪ್ಪವಿನಿ ದಪ್ಪವಿನಿ ಅಂತೀಯಲ್ಲ, ಸಣ್ಣ ಆಗುವೆ ಬಾ, ದಿನ ಕರ್ಕೊಂಡೋಗಿ ಕೆಲಸ ಕೊಡ್ತೀನಿ.
ಹ್ಞೂ, ಎರಡು ದಿನ ಕೈಕಿಲ್ಲ. ಹ್ಞೂ
ಕೆಲಸ ಅವೇ ಬೇಜಾನು, ಆಳ್ಗಳು ಸಿಗದೆ ಇರೋ ಸಂಕಟಕ್ಕೆ ತಾನೇ ಆ ಹೊಲಕ್ಕೆ ಇನ್ನೂ ಬೆಳೆ ಮಾಡೋಕ್ಕಾಗಿಲ್ಲ.
ಹ್ಞೂ ಹ್ಞೂ
ಬಾ ಬಾ ಕೊಡ್ತೀನಿ ಕೆಲಸ ಬಾ. ದಾರಾವೇ ನಿಧಾನಕ್ಕೆ ಬೋವ ಹಂಗೆ ಆ ದಿಣೆ ಮೇಲೆ ಬೋವ ನೀನು. ಇಲ್ಲ ಅಂತಂದ್ರೆ ಅಲ್ಲಿ ಪಂಚ ತಗೊಂಬಂದದಲ್ಲಪ್ಪ, ಅದ್ರ ಮೇಲೆ ಹಾಸ್ಕಂದು ಕುತ್ಕೋ ಗೊಂಬೆ ಮರಿ ನೀನು. ಹಾಂ, ಈ ದಾರ ದಾರ ಸಿಗಾಕ ಬಿಡ್ತವೆ ಕಣವ, ದಾರ ತಂತಿ ಎಲ್ಲ ಅವೇ. ಓ ಎಲ್ಲನ ಹಸ ಮಾಡೋದಕ್ಕೆ ತಲೆ ಕೆಟ್ಟಾಯ್ತದೆ ಕಣ ಹೋಗಿ. ಇನ್ನ ಏನ ಹಾಂ ಇಲ್ಲ ಹಸ ಮಾಡಿವೆಲ್ಲ ಹಿಂಗೆ ಹಸ ಮಾಡಿಬಿಟ್ರೆ ಏನಾರ ಸರಿ ಒಂದು ಬೆಳೆ ಕುಣ್ಸ್ಬಿಡ್ಬೇಕು ಹಿಂಗೆ. ಅದೇ ಸದ್ಯಕ್ಕೆ ಈಗ ಇನ್ನು ಸಾಂಬ್ರಾಣಿ, ಈ ಸಾಂಬ್ರಾಣಿ ಎಲ್ಲ ಕಿತ್ತಿ ಹಸ ಮಾಡೋದೇ ಇರೋದು. ಈ ಸಾಂಬ್ರಾಣಿಯ ಕಳೆ ಔಷಧಿ ಹೊಡೆದ್ರೂ ಏನೂ ಪ್ರಯೋಜನ ಇಲ್ಲ, ಸುಮ್ಮನೆ ನಮ್ಮ ಮಟ್ಟಿ ದುಡ್ಡಾಳು. ಹಾಂ, ಕಳೆ ಸುಮ್ಮನೆ ಮೇಲೇನೋ ಸೀಕತ್ತು ತೆಂಡೆ ಎಲ್ಲ ಹಂಗೆ ತಿರ್ಗಾ ಚಿಗುರ್ತಾ ಅದೇ ಕಣ.
ಏನು ಬೆಳೆ ಮಾಡಿ ವಾಕೆ?
ಯಾವ ಬೆಳೆ ಮಾಡೋದಾ?
ನನಗೆ ಗೊತ್ತಿಲ್ಲ, ನನಗೆ ಗೊತ್ತಿಲ್ಲ.
ಹಾಂ, ಒಂದು ಅಂದಾಜಲ್ಲಿ ಹೇಳು, ಯಾವ್ದು ಮಾಡಿದ್ರೆ ನಿನ್ಗೊಂದು ಎರಡು ಕೆ ಜಿ ಚಿನ್ನ ಮಾಡಿಸ್ಬೋದು ದುಡ್ಡಲ್ಲಿ ಅಂತ.
ಅಯ್ಯೋ, ತಿನ್ನಕ್ ಹೋದೆ ನೀನು.
ಹಾಂ ಹೇಳಿ ಯಾವ ಬೆಳೆ ಮಾಡಿದ್ರು ದುಡ್ಡಾಯ್ತದೆ ಅಂತ.
ಹ್ಮ್
ನಿನ್ಗೊಂದು ಎರಡು ಕೆ ಜಿ ಚಿನ್ನ ಹಾಕ್ಬಿಡ್ತೀನಿ.
ನನಗೆ ಗೊತ್ತಿಲ್ಲ ಕಣಪ್ಪ, ಬೇಡ ನೀನು ಮಾಡಿಸ್ಕೊಡ್ಕಿಲ್ಲ.
ಹಾಂ, ಬೇಡವಾ ಚಿನ್ನ ಹಂಗಾರೆ?
ಫಸ್ಟು ಮನೆ ಕಟ್ಟು ಚಿನ್ನ ಆಮೇಲೆ ಮಾಡಿಸ್ಕರದ.
ಮನೆ ಮನೆ ಕಟ್ಟಕ್ಕೆ ದುಡ್ಡಲ್ಲ, ಚಿನ್ನ ಬೇಡವಾ?
ಹ್ಞೂ ಹ್ಞೂ ಚಿನ್ನ ಆಮೇಲೆ ಮಾಡಿಸ್ಕರದ.
ಹಾಂ ಹಾಂ ಹೂವು ಹೂ ನೆಡಮ್ಮ ಅಂತೀವಿ ಹೇಗನ.
ಹ್ಞೂ ಹಾಂ
ನೀನು ಆಳ ಕಾಳ ಹಿಡ್ದು ಹೆಂಗೆ ಊರಲ್ಲಿ ಎಲ್ಲರೂ ಮನ್ ಮನೆ ತಕ್ಕ ಹೋಗಿ ನೀನು ಬಂದಿಲ್ಲ ನೀನು ಬಂದಿಲ್ಲ ಇವತ್ತು ಬಾಲೆ ಯಾಕೆ ಬರೀಕಿಲ್ಲ, ಅವ್ರಿಗೆ ಯಾಕ್ಲೆ ಓದಿ, ಅವ್ರಿಗೇನು ಕಾಸು ಕೊಡಿಕಿಲ್ಲೇ, ನಾವು ಕಾಸು ಕೊಡಿಕಿಲ್ಲೇ ಅಂತ ಎಲ್ಲ ಕೇಳ್ಕಂಡು ಕೇಳ್ಕಂಡು ದಬಾಯಿಸ್ಕ ಪಬಾಯಿಸ್ಕಂಡು ಆಳ ಕರ್ಕೊಬಂದು ಹೊಲ್ತವು ಹೆಂಗಸರು ಕಳೆಯ ಹಿಂಗೆಲ್ಲ ಕಳೆ ಕೀಳ್ಸೋದಾಗ್ಲಿ ಹೂ ಕುಯ್ಸೋದಾಗ್ಲಿ ಮಾಡ್ತಾರಲ್ಲ ಹಂಗೆ.
ಹ್ಞೂ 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 ಅಲ್ಲಿಂದ ನಡ್ಕೊ ಬರ್ಬೇಕಾ?
ಹಾಂ, ಅಲ್ಲಿಂದ ನಡ್ಕೊ ಬರ್ಬೇಕಾ ಅಂತಂದರೆ ಇನ್ನೇನು ಇನ್ನೇನು ನಿನಗೆ ಏರೋಪ್ಲೇನ್ ಮಾಡಾರ ಊರಿಂದ ಬರೋಕೆ ಇಲ್ಲಿಗೆ ಹೊಲ್ತಕ್ಕೆ?
ದೂರ ದೂರ ಕಪ್ಪ.
ದೂರ ಆದ್ರೇನು ಬೇರೆ ಹೆಂಗಸರು ಬರೀಕಿಲ್ವ? ದೂರ ಆದರೆ ಕರ್ಕೊ ಬರ್ಬೇಕು.
ಹಾಂ, ನಾನು
ಆಳ ಕಾಳ ಹಿಡ್ದು ಕರ್ಕೊಬಂದು ಹಂಗೆ ಬೆಣ್ಣೆಲಿ ಕೂದಲು ತೆಗ್ದಂಗೆ ಮಾತಾಡ್ಕಂಡು ಯಾರ್ಯಾರಿಗೋ ಒಪ್ಕೊಬಿಟ್ಟಿರೋ ಆಳ್ಗಳ್ನು ಬಿಡ್ಬಾರ್ದು.
ನಾನು ನಡಿಬೇಕಲ್ಲ. ಹ್ಞೂ ಕರ್ಕ ಓಡ್ ಬರ್ಬೇಕು.
ಬೇರೆಯವ್ರಿಗೆ ಒಪ್ಕೊಂಡಿರೋ ಆಳ್ನುವೆ ಹೆಂಗೆ ಹೆಂಗ ಚಿಂಗ ಬಿಂಗಿ ಮಾಡೆಲ್ಲ ಕರ್ಕೊಂಬಂಟೈತಾರಲ್ಲ.
ಹ್ಞೂ ಹ್ಞೂ ಹ್ಞೂ
ಇವತ್ತರಿಗೆ ಬತ್ತೀನಿ ಅಂತ ಅಂದಿರ್ತಾರೆ, ಆಲೆ ಚಿಂಗ ಬಿಂಗಿ ಮಾಡ್ಕಂಡು ಬೇರೆಯವ್ರಿಗೆ ಹೊಂಟೋಗಿರ್ತಾರಲ್ಲ, ಹಂಗೆ ಕರ್ಕೊಂಬಂದು ಹೊಲ್ತಾವು ಹೂವು ಪಾವು ಏನಾರ ಕುಯ್ಸ್ತೀನಿ ಅಂತಂದರೆ ಹೂ ನೆಡ್ತೀನಿ ನೋಡು.
ಹ್ಞೂ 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 ಆಯ್ತು.
ಈಗ ಐದು ಪೂಜೆಗೆ ಒಳ್ಳೆ ದುಡ್ಡು ಆಯ್ತದೆ. ಬರೀ ಐದು ದಿನ ಐದು ದಿನ ಕುಯ್ಕಂದ್ರೆ ಸಾಕು ಹೂವು.
ಹ್ಞೂ ಹ್ಞೂ ಆಯಿತು ನೇಡಪ್ಪ.
ಹಾಂ, ಒಂದು ಐದು ಕುಯ್ಲಾದರೆ ಐದು ಕುಯ್ಲು ಕೂದ್ರೆ ಈಗ ವಿಜಯದಶಮಿ ಐದು ಪೂಜೆ ಬ್ಯಾಚು ಆಲೆ ಎಲ್ಲ ನೆಟ್ಬಿಟ್ಟವ್ರೆ.
ಹ್ಞೂ ಹ್ಞೂ
ಇವಾಗ ನೆಟ್ಟರೆ ಬಂದದ ಹೆಂಗೋ ಗೊತ್ತಿಲ್ಲ. ಪೂರ್ಣಿಮಾ ನೆಟ್ಟರೆ ಆಡು ಹೂವು ಅಮ್ಕಾಯ್ಸ್ ಬರೀಕಿಲ್ಲ, ಪಚ್ಚೆ ನೆಟ್ಟರೆ ಅದು ಬರೀಕಿಲ್ಲ ಅಂತ ಅಂತವ್ರೆ.
ಹ್ಞೂ ಹ್ಞೂ
ನೋಡಮ್ಮ, ಆ ಥರ ಏನಾರ ದಬಾಯಿಸ್ತೀನಿ ನೀನು ಆಳಪಾಳು ಕರ್ಕೊಂಬಂದು ಅಂತಂದ್ರೆ ಬೇಕಾರೆ ನೆಡ್ತೀನಿ.
ಹ್ಞೂ ಹ್ಞೂ ನೆಡು ಆಯ್ತು.
ಹಾಂ, ಎಷ್ಟು ಸಾವಿರ ಪೈರು ಬೇಕಾದವೋ? ಈ ಸಕಲ ಹದಿನೈದು ಕುಂಟೆ ಬರ್ತದೆ.
ಒಂದು ಇಪ್ಪತ್ತು ಸಾವಿರ.
ಇಪ್ಪತ್ತು ಸಾವಿರ ಹದಿನೈದು ಕುಂಟೆ ಹೂವು ಹೊಲಕ್ಕೆ ಹೂವಿನ ಪೈರು ಇಪ್ಪತ್ತು ಸಾವಿರ ಬೇಕು. ಇಪ್ಪತ್ತು ಸಾವಿರ ಬೇಕೋ ಇನ್ನೂ ಜಾಸ್ತಿ ಏನಾರ ಬೇಕಾದವ?
ಇನ್ನೂ ಜಾಸ್ತಿನೇ ಬೇಕಾದವೇನೋ ಒಟ್ಟಲ್ಲಿ.
ಹಾಂ ಹಾಂ
ನನ್ನ ಗೆಸ್ ಮೇಲೆ ನಾನು ಹಂಗಂತ ಹೇಳಿನಿ.
ಇವಳ ಗೆಸ್ ಮೇಲೆ ಹದಿನೈದು ಕುಂಟೆ ಹೊಲಕ್ಕೆ ಇಪ್ಪತ್ತೊಂದು ಸಾವಿರ ಹೂವಿನ ಪೈರು ಬೇಕಂತೆ ಇವಳು ಗೆಸ್ ಮೇಲೆ. ಹಾಂ, ಏನು ನೀವು ಹೊಲದ ಮಕನೇ ನೋಡಿಲ್ವೇನೋ ಅಲ್ವಾ ಯಾವತ್ತವೇ?
ಹ್ಞೂ ನಾವು ಹೂವು ಹೂವು ಬಿಡ್ಸಕ್ಕೆ ಹೋಯ್ತಿದ್ದೋ ಆಗ.
ಹಾಂ, ಹೂ ಬಿಡ್.
ನಮ್ಮ ಇದು ಕಲ್ಕಂಬ್ರು ಕಾಕಡ ಹೂಕ ಬೆಳೆದಿದ್ದವಾಗ.
ಓ, ಕಾಕಡ ಬೇರೆ ಬೆಳೀತಿದ್ರ ನೀವು?
ಹ್ಞೂ ಕಲ್ಕಂಬ್ರ ಅಲ್ಲ, ಕಾಕಡ ಬಿಳಿ ಹೂ ಬರ್ತಾವಲ್ಲ, ಅವಾಗ ಬಿಡ್ಸಕ್ಕೆ ಹೋಯ್ತಿದ್ದೋ ಅಷ್ಟೇ.
ಹಾಂ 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 ಎಷ್ಟು ಎಕರೆ ಕಾಕಡ ಬೆಳೀತಿದ್ರಿ ನೀವು?
ಎಷ್ಟು ಎಕರೆ ಅಂತ ಗೊತ್ತಿಲ್ಲ.
ಹಾಂ ಹಾಂ
ಅಲ್ಲಿ ಹುಣ್ಸೆ ಮರ ಇತ್ತಲ್ಲ, ಅಷ್ಟು ಅಗ್ಲಕ್ಕೆ ಈಗ ಸೀಮೆ ಕಡ್ಡಿ ಹಾಕಿವಲ್ಲ, ಅದ್ರ ಹಿಂದಕ್ಕಿರೋದಕ್ಕೆಲ್ಲ ಹಾಕಿದೋ.
ಹಾಂ ಓ, ಅಷ್ಟು ಎಷ್ಟು ಎಷ್ಟು ಕುಂಟೆ ಇದ್ದದು ನಿಮ್ಮದು ಜಮೀನು?
ಹ್ಞೂ ಸೀಮೆ ಕಡ್ಡಿ ಇರತಕ್ಕ ಹಾಕಿರ್ಲಿಲ್ಲ. ಅದು ಒಂದು ಮೂರು ಕುಂಟೆ ಇದ್ದದೇನೋ.
ಮೂರು ಕುಂಟೆ.
ಹ್ಞೂ ಬೇರೆ ತವಿಲ್ಲ ಅಷ್ಟೇ.
ಇನ್ನು ಬೇರೆ ತಾವು ಎಷ್ಟಿದ್ದದು? ಬೇರೆ ತಾವಿಲ್ಲ, ಇಷ್ಟಗಳು ಇಲ್ಲ, ಇಷ್ಟಗಳು ಇಲ್ಲ,
ಹ್ಞೂ ಹ್ಞೂ ಹ್ಞೂ
ಎಷ್ಟಗಳು ಇಲ್ಲ, ಅಷ್ಟೇಯಾ ನಿಮ್ಮ ಜಮೀನು?
ಹ್ಞೂ ಅಷ್ಟೇ ನಮ್ಗಿರೋದು.
ಮತ್ತೆ ಮದುವೆ ಆಗೋಕ್ಕೂ ಮುಂಚೆ ಹುಡುಗಿ ಕಡೆಯವ್ರದ್ದು ಐದು ಎಕರೆ ಜಮೀನದೆ ಅಂತ ಅಂದ್ರಲ್ಲೇ,
ಕೇಳ್ಸನಾ?
ನೀರು ತಂದಿಲ್ವಲ್ಲಪ್ಪ?
ಅಲ್ಲಿ ಬಾಟ್ಲೆಲ್ಲ ಕುಡಿಯೋಗ
ಕಕ್ ಬಂತೆ
ತಕ್ಕ ಇಲ್ಲೆಲ್ಲೂ ನೀರೇ ಇಲ್ವಾ?
ಅಲ್ಲವೇ ಅಳದಲ್ಲಿ ಅಲ್ಗಂಟೆ ಯಾರು ಹೋಗಾರು?
ಹ್ಞೂ ಅದು ತೊಳಿಬೇಕೀಗ.
ನೀನು ಅಟಿತವೆ ಕಕ್ಕ ಮಾಡ್ಬಿಟ್ಟು ಬರೀಕಿಲ್ವಾ?
ಹ್ಞೂ
ಇವಾಗ ಬತ್ತದ ಕಕ್ಕ ನಿನಗೆ? ಅಯ್ಯೋ, ಎಲ್ಲೋದಿ? ಆ ಮೇಗಳ ಗದ್ದೆಗೆ ಹೋಗು.
ಹ್ಞೂ ಗೊಬ್ಬರ ಆಯ್ತದೆ, ಗೊಬ್ಬರ ಆಯ್ತದೆ ಎಮ್ಮೆಗಳು.
ಅಲ್ಲೋದಿಯಾ? ಹಾಂ, ನಮ್ಮಲ್ಕೆ ಗೊಬ್ಬರ ಹಾಕ್ಬೇಕು ಅಂತಲಾ? ವೇಸ್ಟ್ ಮಾಡಬಾರ್ದು ಗೊಬ್ಬರವ ಅಂತಲಾ?
ಹ್ಞೂ ತೋರ್ಸಪ್ಪ ಹಿಂಗೆ
ಓ ಹಾಂ, ಕೇಳವಂಗೆ. ಓ ಪರವಾಗಿಲ್ವಲ್ಲ, ಬದ್ರಾಗ ಒಂದು ಇಡೀನೇ ಕಿತ್ತಿದೆ ಮಗನೇ. ಓ ನೋಡಲ್ಲಿ ಹೆಂಗೆ ನಮ್ಮ ಮಗ ಹೆಂಗೆ ಕೀಳ್ತಾ ಇದೆ. ಹಾಂ, ಹಂಗೆ ಎಲ್ಲಿ ಇದು ಓಲದಲ್ಲಪ್ಪ?
ಅದ್ರೊಳಗಿರೋ
ಹಾಂ, ಅಲ್ಲಿ ಕೊನಾರಿ ಎಲ್ಲ ಕಿತ್ತಾಕವ ನೋಡು. ಕೊನಾರಿ ನೋಡು, ಎಷ್ಟು ಎಷ್ಟು ಕೊನಾರಿ ಅದೇ. ಪರವಾಗಿಲ್ಲಕ್ಕಲ್ಲ, ನೀನು ಕೊಡಿಸ್ಬೋದು ಏನಾರ ಒಂದು ಚಾಕ್ಲೇಟ ಏನಾರ ತಗೊಟ್ಬಿಡ್ತೀನಿ. ಹಂಗೆ ಕಿತ್ಕೊಬಪ್ಪ ಎಲ್ಲ ನಮ್ಮ ಅಮ್ಮಗೆ. ಬೆಡ್ ಮೇಲೆ ನೀನು ಕೆಳಗೆ ಕಿಳಕಾಯ್ಕಿಲ್ಲ.
ನೋಡ್ಕಂಡು ಒಂದು ಬಿಡ್ದಂಗೆ ಕೀಳ್ಬೇಕು.
ಹಾಂ, ಎಲ್ಲ ಕಿತ್ಕೊಬೋ ಹಂಗೆ. ಕಾಂಗ್ರೆಸ್ ಗಿಡನೂ ಅದೇ, ಉಡಿ ಪಡಿ ಅಂಥದ್ದೆಲ್ಲ ಕಿತ್ತಾಕು.
ಅದನ್ನು ಕೀಳು ಸ್ವಲ್ಪ.
ಇಲ್ಲಿ ಗರ್ಕಿ ಅದೇ, ಇಲ್ಲಿ ಈ ದಿಣ್ಣೆ ಮೇಲೆ ಇಲ್ಲಿ ನಿನ್ನ ಕೈಲಿ ಕೀಳಕ್ಕಾಯ್ಕಿಲ್ಲ ಗರ್ಕೆಯ. ಅದು ನಾವು ಕಿತ್ತಾಕ್ತೀವಿ. ನಿನ್ನ ಕೊನರಿ ಆಮೇಲೆ ಎಂತೆದಾರ ಕಳೆ ಪಳೆ ಆ ಓಲಲ್ಲಿ ಹುಟ್ಟಿರ್ತದಲ್ಲಪ್ಪ, ಅದು ಕಿತ್ತಾಕ ಹೋಗವ ನೀನು.
ಎಲ್ಗೊಂಡೋಗಿದೆ ನಮ್ ಕರಿ ಅಂತಿದೆ.
ಹಾಂ, ಅದ್ರ ಪಾಡ್ಗದ್ ಕೆಲಸ ಮಾಡ್ತದೆ. ಹಾಂ, ಆಯ್ತು ಕೇಳ್ಮಗ್ನೆ. ಮತ್ತೆ ಮದುವೆ ಆಗ್ಬೇಕಾದ್ರೆ ಐದು ಕುಂಟೆ ಅದೇ, ಐದು ಎಕರೆ ಅದೇ ಅಂತ ಅಂದ್ರಲ್ಲೇ ನಿನ್ನ.
ಅವ್ರು ಯಾರು ಹೇಳ್ದವ್ರು ಕರ್ಕೊಂಬಂದಿನ ಅಂತ ಕೇಳಿ.
ಅಯ್ಯೋ ರಾಮ, ಹಿಂಗ್ ಹಿಂಗ್ ಸುಳ್ಳು ಹೇಳ್ಬಿಟ್ಟು ಮದುವೆ ಮಾಡ್ತಾರ?
ಅಯ್ಯೋ ಹುಡ್ಗ ಒಳ್ಳೇನು, ಸೆಕೆಂಡ್ ಪಿ ಯು ಸಿ ಓದವನೆ, ಡಿಗ್ರಿ ಮಾಡವನೆ ಅಂದ್ಬಿಟ್ರು ಮತ್ತೆ.
ಹ್ಞೂ
ಹ್ಞೂ ನನಗೂ ಹಂಗೆ ಹೇಳುದು ಸುಳ್ಳಪ್ಪ.
ವಾ, ಅಲ್ಲ ಈಗ ಕೆಲಸದಲ್ಲ ಅವನೇ ಎಂದಿದ್ರೇನೋ ತಪ್ಪು.
ಎಲ್ಲ ನಿನ್ನ ಎಸ್ ಎಲ್ ಸಿ ಫೇಲು ನೋಡಿದ್ರೆ. ಹ್ಞೂ
ಹಾಂ, ಓದವನೇ ಅಂತಂದ್ರೆ ಏನು ಓದ್ದವ್ರಿಗೆಲ್ಲ ಕೆಲಸ ಸಿಕ್ಬಿಟ್ಟದ ಇವತ್ತು?
ಅಲ್ಲ ಡಿಗ್ರಿ ಅದೇನೋ second P U C degree ಮಾಡವನೆ ಅಂತ ಹೇಳುದು.
ಹಾಂ, ಡಿಗ್ರಿನೇ ಮಾಡಲಿ ಇರಲಿ, ಏನು ಕೆಲಸದಲ್ಲ ಅವನೇ ಅಂತ ಏನು ಸುಳ್ಳು ಹೇಳಿಲ್ವಲ್ಲ?
ಹ್ಞೂ ಹ್ಞೂ ಹ್ಞೂ
ನಾನು ಇನ್ನೇನು ಗಂಡ ಐಕ್ಳು ಗಂಡು ಮಕ್ಳು ಇಲ್ವಂತೆ ಪಾಪ, ನಮಗೆ ಹೆಂಗೋ ಒಂದಷ್ಟು ಜ ಇದಾರ ಆಯ್ತದೆ, ಜಮೀನಾರ ಸಿಗ್ತದೆ ಅಂದ್ಕೊಂಡಿದ್ನಲ್ಲೇ ಮತ್ತೆ.
ಹ್ಞೂ
ಹಾಂ, ಈ ಥರ ಎಲ್ಲ ಸುಳ್ಳು ಹೇಳಿರ್ಲೆ ನೀವು?
ಅದೇನಿಲ್ಲ, ನಾವು ಸುಳ್ಳು ಪಳ್ಳೆ ಏನೂ ಹೇಳಿಲ್ಲ, ನಮ್ಗೆ ಜಮೀನಿಲ್ಲ ಅಂತಲೇ ಹೇಳಿದ್ದು ನೋಡಪ್ಪ.
ಹಾಂ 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 ಹಾಂ. ಮತ್ತು ಐದು ಎಕರೆ ಅದೇ ಅಂತ ಅಂದ್ರಲ್ಲೇ ಮದುವೆಗೆ ಮುಂಚೆ?
ಯಾವ ಐದು ಎಕರೆ ಇದ್ದದು?
ಇಲ್ವಾ?
ಹ್ಞೂ ಹ್ಞೂ ಹ್ಞೂ
ಮೂರೇ ಕುಂಟೆಯಾ? ಮೂರು ಕುಂಟೆಯಾ ಇಲ್ಲ ಎರಡೇ ಕುಂಟೆಯಾ?
ಇಲ್ಲ, ಮೂರು ಕುಂಟೆ ಇದೆ.
ಮೂರು ಕುಂಟೆ.
ಹ್ಞೂ
ಮೂರು ಕುಂಟೆ ಯಾರ್ಯಾರಿಗೆ?
ಯಾರ್ಯಾರಿಗೆ ಇರೋರು ಇಬ್ರಿಗೆ, ಅದೇ ಯಾರ್ಯಾರಿಗೆ ಅಂತೆ. ಈ ಹ್ಞೂ ನಾಲ್ಕು ಜನ ಇದ್ದಾರ ಅಲ್ಲಿ, ನಾಲ್ಕು ಭಾಗ ಮಾಡೋಕೆ.
ಇರೋರಿಬ್ರಿಗೆ. ಹಾಂ, ಓ ಇಬ್ರಿಯಾ?
ಹ್ಞೂ ಹ್ಞೂ
ಇಬ್ರಿಗೆ ಅದು ಪಟಾಪಟ್ನ ಕಿತ್ಕೊಬ. ಅದೇ ಯಾಕಂಗೆ ಆ ಕೊಚ್ಕಂಡ್ ಪಚ್ಕಂದು ನಾನು ಹೆಂಗೆ ಕೀಳ್ತದನ್ ನಾನು?
ನನಗೆ ಬೇರೆ ಸಮೇತ ಬರಿಕಿಲ್ಲ, ಅರ್ಧಂಬರ್ಧಂ ಬಂದ್ಬಿಡ್ತದೆ.
ಬೇರೆ ಸಮೇತ ಯಾಕೆ ಬರೀಕಿಲ್ಲ? ಬದ್ರಾಗ ಹಿಡ್ಕೊಂಡು ಕಿತ್ತರೆ ಯಾಕೆ ಬರೀಕಿಲ್ಲ?
ಅರ್ಧಂಬರ್ಧಂ ಬಂದ್ಬಿಟ್ರೆ ಏನು ಮಾಡಿ ಅವಾಗ? ತಿರ್ಗಾ ಬೇರೆ ಕೈ ಹಾಕಿ ಅದಕ್ಕೆ.
ಇದ್ರ ಈ ರಾಗಿ ಹುಲ್ಲಿಂದ ಥು, ನಾನೇ ಹೇಳ್ಬಿಟ್ಟೆ. ಈ ಹುಲ್ಲು ಹೆಸ್ರೇನಿದು? ರಾಗಿ ಹುಲ್ಲು. ಎಂಥ ರಾಗಿ ಹುಲ್ಲು ಆಯಿತು? ಈಗ ನಾನೇ ಹೇಳ್ಬಿಟ್ಟಿವ್ನಿ ರಾಗಿ ಹುಲ್ಲು ಅಂತ.
ಹಾಂ ಗಂಡ್ರಾಗಿ ಹುಲು.
ಹಾಂ ಹಾಂ, ಯಾವುದೋ ವಿಡಿಯೋ ನೋಡ್ಬಿಟ್ಟವಳೆ ಕಳ್ಳಿ ಬಡ್ಡಿ, ಯಾವುದೋ ವಿಡಿಯೋ ನೋಡ್ಬಿಟ್ಟವಳೆ ಗಂಡು ರಾಗಿ ಹುಲ್ಲು ಅಂತ.
ನೀನು ಯಾವತ್ತು ಹೇಳಿದ್ದು ಗಂಡ್ರಾಗಿ ಹುಳು ಅಂತ?
ಓ, ನಾನೇ ಹೇಳ್ಕೊಟ್ಬಿಟ್ಟಿದ್ನಾ?
ಅವತ್ತು ಅದ್ಯಾರಿಗೋ ಹೇಳ್ತಾ ಇದೆ, ಹ್ಞೂ ಕೇಳಿಸ್ಕೊಂಡೆ ಅಷ್ಟೆ.
ಹಾಂ, ಅಲ್ಲಿ ನೋಡ್ಬಿಟ್ಟೆ ಕಳ್ಳಿ. ಹಾಂ ಹಾಂ, ಇದೇ ಹುಲ್ಲು ಇದು ಆಯಿತು. ಇದು ಇದು
ಹಾಂ ಅದೇ ಎಂಥದ ಹೇಳ್ದೆ ಕಣೋ ನೀನೆ.
ಹಾಂ, ಇದು ಗೊತ್ತಿಲ್ಲ.
ಹ್ಞೂ ತಾಡಿ ಹೇಳ್ತೀನಿ.
ಹಾಂ ನಿಂಗೆ ಆಯ್ತು ತಗಣಿ ತೊಗರಿ ಅವರೇ ಇವಾರ ಗೊತ್ತಾ ಗೊತ್ತಿಲ್ವಾ?
ಎಂತದ ಒಂಬು ಗೊತ್ತು.
ಓ, ಅವು ಬೇಯಿಸ್ಕ ತಿಂತೀಯಲ್ಲ ಅವು ಗೊತ್ತು, ಬೇಯಿಸ್ಕ ತಿಂತೀಯಲ್ಲ ಅವು ಗೊತ್ತು ಇವು.
ಹ್ಞೂ ಗೊತ್ತು ಅವು. ಹ್ಞೂ ಬೆಳೆದೇ ಇದ್ರು ತಿಂತೀವಲ್ಲ.
ಹಾಂ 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 ತೆಂಡುಲ್ಲು ಅಂತ ಅದು ತೆಂಡೆ.
ಹ್ಞೂ ಅವು ಗೊತ್ತು. ಹ್ಞೂ ಹ್ಞೂ
ಏಕೆಂತಂದರೆ ತೆಂಡೆ ತೆಂಡೆಗೆ ಕುಟ್ಕ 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 ಅದು ಒಯ್ತಾ ಇರ್ತದೆ.
ಹ್ಞೂ ಅದನ್ನೇ ಹೇಳ್ದೆ ಇವತ್ತು ನಾನು ಮರ್ತ್ಕೊಂಡೆ.
ಹಾಂ, ತೆಂಡುಲ್ಲು ಅಂತ. ಹಾಂ,
ಆಯ್ತಂತ ಆಯ್ತಂತ.
ಒಟ್ನ
ಈ ನೀರಲ್ಲಿದ್ದಾವು.
ಒಟ್ಟಿನಲ್ಲಿ ಯಾವುದು ಕಳೆ ಪಳೆ ಯಾವ್ಯಾವು ಏನೇನು ಅಂತ ಗೊತ್ತಿಲ್ಲ.
ಹಾಂ ಈಗೀಗ ಗೊತ್ತಾಯ್ತದ.
ಈಗೀಗ ಗೊತ್ತಾಯ್ತದೆ. ಹಿಂಗೆ ದಿನ ಕರ್ಕೊಬಂದು ಕರ್ಕೊಬಂದು ಅರ್ಗಿಸಿದ್ರೆ ಇನ್ನೂ ಗೊತ್ತಾಯ್ತದೆ ಅಲ್ವಾ?
ಹ್ಞೂ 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 ಹ್ಞೂ
ಹಾಂ, ಯಾವ ಹಿಂಗೆ ಒತ್ನಂತೆ ಎದ್ದು ಬಂದು ಹೊಲ್ತಾವು ಗೇಮೆ ಮಾಡಿದ್ರೆ ಯಾವ ಜಿಮ್ಗೆ ಹೋಗ್ಬೇಕಾಗಿಲ್ಲ, ಯಾವ ವ್ಯಾಯಾಮ ಮಾಡಬೇಕಾಗಿಲ್ಲ, ಎಲ್ಲ ಹಂಗೆ ಸಣ್ಣನೂ ಆಯ್ತಾರೆ, ಎಲ್ದಿ ಆಯ್ತಾರೆ.
ಹ್ಞೂ ಎಲ್ಲ ಹಂಗೆ ಕರ್ಗೋದರ. ಹ್ಞೂ ಹ್ಞೂ
ಇಲ್ಲ ಕೋಣೆ ಒಳಗೆ ನಾನು ರಿಮೋಟ್ ಹಿಡ್ಕೊಂಡು ಕೈಲಿ ಬರೀ ಧಾರಾವಾಹಿನೇ ನೋಡ್ತೀನಿ, ಅಡುಗೆ ತಿನ್ಕಂಡು ನಾನು ಬರೀ ಧಾರಾವಾಹಿನೇ ನೋಡ್ತೀನಿ, ಅಯ್ಯೋ ನನಗೆ ಕಷ್ಟ ಐಕಿಲ್ಲ ಕಣಪ್ಪ, ನಾನು ಗೇಮೆ ಮಾಡೋಕೆ ಐಕಿಲ್ಲ ಕಣಪ್ಪ ಅಂತಂದರೆ ಹಿಂಗೆ ಆಯ್ತಾರೆ ಹಿಂಗೆ ಅಷ್ಟೇ, ಇನ್ನೇನೂ ಇಲ್ಲ.
ಅಡುಗೆ ಮಾಡ್ಕೊಂಡು ನಾನೇ ನಂಗೆ ಊದ್ಕೊಂಡಿದ್ದಾನ ನಡಿ.
ಏ ಇಲ್ಲ ಪಾಪ.
ಹಾಂ ಇಲ್ಲ.
ಹಾಂ, ಏ ಊದ್ಕೊಂಡಿದೀಯಾ?
ಹ್ಞೂ
ಇಪ್ಪತ್ತು ಕೆ ಜಿ ಇದ್ದೆ ಎಪ್ಪತ್ತು ಕೆ ಜಿ ಆಗಿದೆ, ಊದ್ಕೊಂಡಿದೀಯ ನೀನು?
ಹ್ಞೂ ಎಪ್ಪತ್ತು ಕೆ ಜಿ ಅಂತ ಯಾರಿಗಾರು ಹೇಳ್ಬಿಟ್ಟೆ ನೀನು ನಕ್ಬಿಟ್ಟವ್ರು.
ಹಾಂ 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 ಹೆಂಗಸ್ರು ಎಲ್ಲನ ಅಬ್ಸರ್ವ್ ಮಾಡ್ತಾರೆ ಹೆಣ್ಣೈಕ್ಳು ಮನೆಗೆ ಹೋದಾಗ.
ನಡಿ ತೂಕ ಹಾಕಮ್ಮ. ಹಾಂ ಮಕ್ಕನೇ ಕಾಣ್ತಾ ಇಲ್ಲ, ಮಕ್ಕ ಕಾಣ್ತಾ ಇಲ್ಲ.
ಸುಮ್ ಹಾಂ ಹಾಂ ಕಾಣ್ತಾರದೆ ಸುಂದರಲ್ಲ ನನಗೆ ಗೊತ್ತು. ಹಾಂ, ಒಂದು ರೌಂಡ್ ನೋಡೋದು, ಅಯ್ಯೋ ನನ್ನ ಮಗಳು ಏನಾರ ಸ್ವರ್ಗೋಗಿದ್ದಾಳೋ ಪರ್ಗೋಗಿದ್ದಾಳೋ ಅಂತ. ಹಾಂ, ಚೆನ್ನಾಗಿದ್ರೆ ಹ್ಞೂ ಚೆನ್ನಾಗಳೇ ನನ್ನ ಮಗಳು ಚೆನ್ನಾಗಿ ನೋಡ್ಕೊತಾವ್ರಿ ಅಂತ ಅಂದಾಗ, ಇವ್ರು ಏನಾರ ಸ್ವಾರ್ಗಣ್ಣ ಹಾಕಂದು ಏನಾರ ಹಂಗೆ ಹಿಂಗೆ ಕಣವ ಅಂತಂದ್ರೆ ಏನೇ ಚೆನ್ನಾಗಿ ನೋಡ್ಕೊತಾ ಇದ್ರು ಅಲ್ಲಿ ಏನಂತೆ ನನ್ನ ಮಗನಿಗೆ ಹಂಗ ಹಿಂಗ ಕುಡ್ಕೊಂಬಂದನ ಹೊಡ್ದನ ಬೈದನ ಏನು ಮಾಡ್ಬೇಕು ಅದ ಕಾಯಿಸ್ಬೇಕಾ, ಅಯ್ಯೋ ಇಷ್ಟುದ್ದ ತಗೊಬಿಡ್ತಾರೆ ಇಷ್ಟುದ್ದವ. ಎಷ್ಟೋ ಮನೆಗಳು ಹಂಗೆ ಜಗಳ ಆಡ್ಕೊಂಡು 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 ಕೆಲವು ಸಮರಿದೆಯ ಏನೇನೋ ಆಗೋಗವೆ, ಏನೇನೋ ಕಥಾಂತರ ಎದ್ದೋಗವೆ ಅಲ್ಲೇ
ಆಗವೆ ಆಗಿರ್ಲಿಲ್ಲ ಅವ್ರು ಎಷ್ಟು ಜನ ಇದ್ದರು.
ಹಾಗೇವೆ ಆ ಥರ. ಹಾಂ, ಏನು ಗೊತ್ತಾ, ಹಿಂಗೆ ತಲೆ ಮೇಲೆ ನಾಲ್ಕು ಹೊಡೆದ್ರೂ ಇದ್ದರೆ ಆಯಿತು ನನ್ನ ಗಂಡ ಅಲ್ವಾ, ನಮ್ಮ ಮನೆ ಅಲ್ವಾ, ನಮ್ಮ ಮನೆ ಹೆಂಗೆ ಸಂಸಾರ ಅಂದಮೇಲೆ ಒಂದು ಮಾತು ಬರ್ತದೆ ಹೋಯ್ತದೆ ಅಂತ ಯಾರು ಅನುಸರಿಸ್ಕೊಂಡು ಹೋಯ್ತಾರೆ ಆ ಜೀವನ ಚೆನ್ನಾಗೇ ಇರ್ತದೆ. ಇವ್ರು ಬೈಯೋದು ನಾವು ಬೈಯೋದು ಅವೆಲ್ಲ ಕಾಮನು, ಜಗಳ ಆಡೋದು ಕಿತ್ತಾಡೋದು ಇದ್ದೇ ಇರ್ತವೆ. ಅಯ್ಯೋ ಇವನ್ಕಿಂತೇನು ಇವಳ್ಕಿಂತೇನು, ಹೋಗೋ ಬಡ್ಡಿ ಇವಳು ಇಲ್ದಾರ ಇನ್ನೊಬ್ಳು ತತ್ತೀನಿ, ಅಯ್ಯೋ ಇವನು ಇಲ್ದಾರ ನಾನೇನು ಬದುಕದೇ ಗೊತ್ತಿಲ್ವ, ನಾನು ಇದಾರ ಕೂಲಿ ಮಾಡ್ಕೊಂಡು ನಮ್ಮ ಎಕ್ಕಳು ಸಾಕ್ತೀನಿ, ಹೊಟ್ಟು ಸಾಕ್ತೀನಿ, ಹಿತ್ತು ಸಾಕ್ತೀನಿ, ಕತೆ ಹೆಂಗೋ ಕಳ್ದೊಯ್ತೀನಿ ಅಂತ ಅಂದಾಗ ನಾನೊಂದು ತೀರ ನೀನೊಂದು ತೀರ ಅಂತ ಆಗೋಯ್ತವೆ.
ಅಯ್ಯೋ ಹಾಡ್ಬೇಕು ಅಂದ್ರೆ ನೀನು
ಹಾಂ, ಅನುಸರಿಸ್ಕೊಂಡು ಅದು ಹೊಡಿಲಿ ಬಡಿಲಿ ಕಷ್ಟ ಅನ್ನೋದು ಲೈಫಲ್ಲಿ ಒಂದ್ಸಲ ಹುಟ್ಟುಟ್ಮೇಲೆ ಅದು ಸಾಯೋ ತನಕ ಇದ್ದೇ ಇರ್ತವೆ ಕಷ್ಟಗಳು. ಅವೆಲ್ಲನ ನಿಭಾಯಿಸ್ಕೊಂಡು ಹೋಗ್ಬೇಕು. ಯಾಕೆಂತಂದರೆ ಅವತ್ತಿನ ಕಾಲದಲ್ಲಿ ಇದ್ದಂಥ ಕಷ್ಟ ಏನು ಇವತ್ತಿಲ್ಲ. ಬೋರಲ್ಲಿ ಕೆಚ್ಕೊಂಡು ನೀರು ಅವು ತರೋದಾಗಲಿ, ಆ ತೊಪ್ಪೆ ತಾರ್ಸೋದಾಗಲಿ, ಗಿಡದಿಂದ ಸೌದೆ ಹೊತ್ಕೊ ಬರೋದಾಗಲಿ, ಆ ಸೌದೆ ಒಲೆ ಅಡುಗೆ ಮಾಡೋದಾಗಲಿ, ಆ ಥರದವು ತುಂಬ ನೈಂಟಿ ಪರ್ಸೆಂಟ್ ಕಷ್ಟಗಳಿದ್ದು.
ರೀ ಒಂದಿನ ಹಂಚಿ ಕಡ್ಡಿ ಕುಯ್ಯಕ್ಕೆ ಹೋಗು,
ಈಗ ಒಂದು ಇಪ್ಪತ್ತು ಪರ್ಸೆಂಟ್ ಇದ್ದಾವೇನೋ. ಅದಕ್ಕೆ ಅಯ್ಯೋಯಪ್ಪ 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 ಮಾತಾಡ್ತಾರೆ ಮಾತಾಡ್ತಾರೆ. ಏನ
ಒಂದಿನ ಹಂಚಿ ಕಡ್ಡಿ ಕುಯ್ಯಕ್ಕೆ ಹೋಗಮ್ಮ ನಡಿ.
ಹಂಚಿಕಡ್ಡಿ ಕುಯ್ಯಕ್ಕೆ ಹಂಚಿಕಡ್ಡಿ ಕುಯ್ಯಕ್ಕೂ ನನ್ನೇ ಕರಿತಾಳೆ ಹಂಚಿಕಡ್ಡಿ ಕುಯ್ಯಕ್ಕೆ.
ಹ್ಞೂ ಆ ಅದು ದೂರ ಅಂತೆ ಇಲ್ವಲ್ಲಂತೆ.
ಅಲ್ಲ ಆಲ್ಮೋಸ್ಟ್ ಆಲ್ ಆ ಹೆಂಗಸ್ರು ಅಪ್ಪ ಆ ಪಾತ್ರೆ ತೊಳ್ಕೊಡು ಅನ್ನೋದು, ಆಮೇಲೆ ಈ ಟೊಮೆಟೊ ಈರುಳ್ಳಿ ಹೆಚ್ಕೊಡು ಅನ್ನೋದು, ಈಗ ಬರೀ ಕಸ ಗುಡ್ಸ್ನಿಲ್ಲ ಅಂತ ನೆಗದಾಡೋದು ಕುಣ್ದಾಡೋದು.
ಅವು ಹೋದಾಗ ನಂಗೆ ಟೈಮಿಂಗ್ ಸಿರಿಕಿಲ್ವಲ್ಲ. ಆಹಾ, ನೀನೇನು ಗುಡ್ಸ್ತೀಯಾ?
ಈ ಸೀಗಡಿ ಸೀಗಡಿ ಉರಿತದಾಗ ಸೀಗಡಿ ಕುಣಿತಾವಲ್ಲ ಹಂಗೆ ಕುಣಿತಾಳೆ, ಸೀಗಡಿ ಕುಣ್ದಂಗೆ. ಬೈಲೆ ನೋಡು, ಬೈಲೆ ಕೀಳೋದು ಹೆಂಗೆ ಅಂತ ತೋರಿಸ್ತೀನಿ ಬೈಲೆ. ಬಾಲ ಒಂದು ಬರಿ ಅಂತಂದ್ರೆ ಆ ಸೊನ್ನೆ ಬರಿ ಅಂತಂದ್ರೆ ಬರೀಕಿಲ್ಲ, ಸೊನ್ನೆ ಬರಿ ಅಂತಂದ್ರೆ ಆ ಈಗ ನಿನಗೆ ಹಂಗೆ ಹೆಂಗೆ ಗೊತ್ತಾ, ಬೆವರು ಕಿತ್ಕ ಬರ್ಬೇಕು ಮಗನೇ. ಹಿಂಗೆ ಬಕ್ಕಂದಿ ತೆವ್ರಿಯ ಕೊಚ್ತಾ ಇದ್ರೆ, ಗುದ್ಲಿಲಿಯ ತಕಂದಿ ಅಗಿತಾ ಇದ್ರೆ ಬಗಿತಾ ಇದ್ರೆ ಆ ಬೆವರು ಸುರಿತಾ ಇರ್ಬೇಕು. ಆ ಸುರಿತಾದಾಗ ಹಿಂಗೆ ಮೇಕ್ ನೋಡ್ಕಂದಿ ಅನ್ಕೋಬೇಕು, ಥೋ ನಮ್ಮ ಅಪ್ಪ ಹೇಳಾಗ ಹೇಳ್ದಕನೋ ಓದು ಓದು ಅಂತ ಓದಕ್ ಬರ್ನಿಲ್ಲ ನನಗೆ ಅಂತ ನಿನ್ಗೆ ಗೊತ್ತಾಗ್ಬೇಕು. ಏನ್ಲ ಹಿಂಗೆ ಕತ್ತ ಅಳ್ಳಾಡ್ಸೋದಲ್ಲ. ಈಗ ಒಂದು ಓದಿಲ್ದೇ ಇರೋ ಸುಮಾರು ಜನ ಈಗ ಹಂಗೆ ಅನ್ಕೊಳ್ಳೋದು, ಅಯ್ಯೋ ನಾಗ ಓದದೆ ಓದ್ಲಿಲ್ಲ, ಆಳ್ಗಿರೋದು ವಿದ್ಯೆ ತಲೆಗತ್ನಿಲ್ಲ, ನಾವು ಯಾವ್ದಾರ ಒಂದು ಗೌರ್ಮೆಂಟ್ ಚಾಕ್ರಿನೋ ಏನಾರ ತಗೊಂಡಿದ್ರೆ ಆಗೋದು, ನಾವು ಹಿಂಗೆ ಅಫೀಸಿಯಲ್ ಹಂಗಿರ್ಬೋದಾಯ್ತು, ಸುಖವಾಗಿರ್ಬೋದಾಯ್ತು, ಎ ಸಿಲಿ ಇರ್ಬೋದಾಯ್ತು, ನೆರಳಲ್ಲಿರ್ಬೋದಾಯ್ತು, ಹಿಂಗೆ ಏನು ಮಾತಾಡ್ಕತ್ತಾರ ಈಗ ಫೇಲ್ ಆಗ್ಬಿಟ್ಟು ಹಿಂಗೆ ಹೊಲ್ತಾವ್ ಏನೇ ಕೆಲಸ ಮಾಡಿದ್ರು ಅದರಿಂದ ಲಾಭ ಸಿಗದೆ ಇದ್ದಾಗ ಮಗ ಅವ ಈಗ ಅನ್ಕೊಳ್ತೀವಿ, ನಾವೇ ಅನ್ಕೋತೀವಿ ಅವಾಗ ಓದ್ಬೇಕಾಯ್ತು ಅಂತ. ಈಗ ದೊಡ್ಡ ದೊಡ್ಡ ಅಫೀಸಿಯಲ್ಲು ಬಾಲ ಇಲ್ಲಿ ಬುದ್ಧಿ ಮಾತು ಹೇಳಿದ್ರೆ ತಗೊಂಡಾಗದ? ಹಾಂ ಬೈಲಿ ಕೇಳು, ಬುದ್ಧಿ ಮಾತು ಹೇಳಿದ್ರೆ ತಗೊಂಡಾಗದು. ಒಂದು ಬರಿಲ್ಲ ಅಂತಂದ್ರೆ ಬರೆಯಕ್ಕೆ ಬರೀಕಿಲ್ಲ, ಸೊನ್ನೆ ಬರಿಲ್ಲ ಅಂತಂದ್ರೆ ಬರೆಯಕ್ಕೆ ಬರೀಕಿಲ್ಲ. ಇನ್ಯಾವಾಗ ಕಲಿಯೋದು ನೀನು? ಕಲಿಬೇಕು, ಫಾಸ್ಟಾಗಿ ಕಲಿಬೇಕನಪ್ಪ ಎಲ್ಲನೇ, ಆಯ್ತಾ? ಈ ಹೆಂಗೆ ಅಂತಂದರೆ ನೀನು ಆ ಮಾಸ್ಟ್ರು ಹೇಳ್ಕೊಟ್ಟದ್ದೆಲ್ಲ ಚೆನ್ನಾಗಿ ಕಲ್ತ್ಕೊಬಿಟ್ರೆ ಏಟು ಹೊಡಿಕಿಲ್ಲ. ಇಲ್ಲ ಅಂತಂದರೆ ಈಗ ನಾವು ಹೊಡಿಸ್ಕೊತಿದ್ವಲ್ಲ ಹಂಗೆ ಹೊಡಿಸ್ಕೋಬೇಕಾಯ್ತದೆ. ಬೈಲಿ ವಾ ಬಾಲ ಇಲ್ಲಿ ಅಲ್ಲೇ ಹಿಂಗೆಯಾ ಕೆಲವ್ರಿಗೆ ಬುದ್ಧಿ ಮಾತು ಹೇಳಿದ್ರೆ ಈ ಈಗ ಮುಸುಡಿ ತಿರುಗಿಸ್ಕೊಂಡು ಹೊಟ್ಟೆ ಹೋಯ್ತಾರಲ್ಲ ಹಂಗೆ ಇವನು ಅತ್ತಾಗಿ ತಗೊಂಡಾಯ್ತಾನಲ್ಲ. ಎಂದ ಚೆನ್ನಾಗಿ ಓದ್ನಿಲ್ಲ ಅಂತಂದ್ರೆ ಮಗ ಭಾರಿ ಕಷ್ಟ ಅದೇ. ಎಂದ ಆಡೋ ಕುರಿ ಎಮ್ಮೆದನ ಹಿಂಗೆ ಮಾಮೂಲಿ ಹೊಲ್ತಾವ್ ಕಳೆ ಕೇಳೋದು. ಮಗ ಚೊಟ್ಟ ಹಾಕ್ತೆ ಐವತ್ತು ಸಾವಿರ ಆಯ್ತು, ಕೋಸ್ ಹಾಕ್ತೆ ಒಂದು ಲಕ್ಷ ಹೋಯ್ತು, ಟೊಮಟೊ ಹಾಕ್ತೆ ಎರಡು ಲಕ್ಷ ಹೋಯ್ತು, ಬರೀ ಕಳ್ಕೊಳ್ಳೋದೇ ಆಗೋಯ್ತು ಅಂತ ಅಂದ್ಬಿಟ್ಟು ಮಾತಾಡ್ಕೊತಾರಲ್ಲ ಹೊಲ್ತಾವು. ಓ ಯಾರಂಬ ಯಾರಿಗೆ ಬೇಕೋ ಮಾರಯ್ಯೋ ಅಂತ ಮಾತಾಡ್ಕೊತಾರಲ್ಲ, ಹಂಗಾಗೋಯ್ತದ ಮಗ. ಏನಾರ ಬುದ್ಧಿ ಮಾತು ಹೇಳಿದ್ರೆ ಸೈಡ್ ಗುಂಟಾಗದ? ಎಷ್ಟು ಕಷ್ಟ ಅದೇ ಏನು ಗೊತ್ತಿಲ್ಲ. ಇಲ್ಲಿ ಮಣ್ಣಿಗೆ ಬಂಡವಾಳ ಹಾಕ್ಬಿಟ್ಟು ಮಣ್ಣಿಗೆ ಬಂಡವಾಳ ಹಾಕ್ಬಿಟ್ಟು ಮಣ್ಣಿಂದ ದುಡ್ಡು ಎತ್ತದು ಏನು ಕಮ್ಮಿ ಹುಡುಗಾಟ ಅನ್ಕೊಬಿಡಕ್ಕಲ್ಲ. ಹಾಂ, ಯಾವುದೋ ಬಿಸ್ನೆಸ್ಗೆ ಒಂದು ಹತ್ತು ಕೋಟಿ ಬಿಸ್ನೆಸ್ ಹತ್ತು ಕೋಟಿ ಹಾಕ್ಬಿಟ್ಟು ಐವತ್ತು ಕೋಟಿ ನೂರು ಕೋಟಿ ಸಂಪಾದನೆ ಮಾಡ್ತಾರಲ್ಲ, ಹಂಗೆ ಅನ್ಕೋಬೇಡ. ಭೂಮಿ ಗೇಮೆ ಮಾಡೋದು ಕಷ್ಟ ಅದೇ. ಇಲ್ಲಿ ಬರೀ ಐವತ್ತು ಸಾವಿರ ಹಾಕ್ಬಿಟ್ಟು ಐವತ್ತು ಸಾವಿರ ಎತ್ತೋದು ಕಷ್ಟ ಅದೇ. ಸಿಕ್ಕಿದ್ರೆ ಸಿಕ್ತು, ಸಿಗ್ತಾರಿಲ್ಲ. ಅದಕ್ಕೆ ಹೇಳೋದು ಚೆನ್ನಾಗಿ ಓದಬೇಕು ಅಂತ. ಇಲ್ಲ ಅಂತಂದ್ರೆ ಹಿಂಗೆ ಗೇಮೆಗೆ ಎಷ್ಟು ದಿನ ಕರ್ಕೊಬಂದು ಮಗನೇ. ಚೆನ್ನಾಗಿ ಓದಬೇಕು. ಅವರು ಎರಡು ಹೇಳ್ಕೊಟ್ರೆ ನೀನು ನಾಲ್ಕು ಅನ್ಬೇಕು, ಅವ್ರು ನಾಲ್ಕು ಹೇಳ್ಕೊಟ್ರೆ ನೀನು ಎಂಟು ಅನ್ಬೇಕು, ಅವ್ರು ಹದಿನಾರು ಹೇಳ್ಕೊಟ್ರೆ ನೀನು ಮೂವತ್ತೆರಡು ಅನ್ಬೇಕು, ಅವ್ರು ನೂರು ಹೇಳ್ಕೊಟ್ರೆ ನೀನು ಇನ್ನೂರು ಅನ್ಬೇಕು. ಹಂಗೆ ಫಾಸ್ಟಾಗಿ ಓದ್ಬಿಡ್ಬೇಕು ನೀನು. ಹಾಂ.
ನಾ ಓದಿಲ್ಲಕಲ್ಲ ಕಿಸು, ನಾವು ಓದಿಲ್ಲ. ಈಗ ನೀನು ಓದ್ಬಿಟ್ಟು ಚೆನ್ನಾಗಿ ದೊಡ್ಡ ಕೆಲಸ ತಗೊಬಿಟ್ರೆ, ಏಯ್ ನಮ್ಮ ಮಗ ಡಿ ಸಿ, ನಮ್ಮ ಮಗ ಪೊಲೀಸು, ಹಿಂಗೆ ನಾವು ಹೇಳ್ಕೊಬೋದಕ್ಕಲ್ಲ. ಹ್ಞೂ, ಓ ಅವನೇನು ಬಿಡಮರಯ್ಯ, ಚೆನ್ನಾಗಿ ಓದಿಸ್ತಕನೋ, ಅವನ್ನ ಡಿ ಸಿ ಮಾಡ್ದ, ಅವನ್ನ ಪೊಲೀಸ್ ಮಾಡ್ದ, ಅವ್ನ ಡಾಕ್ಟ್ರ್ ಮಾಡ್ದ, ಇಂಜಿನಿಯರ್ ಮಾಡ್ದ ಅಂತ ಅಂತಾರೆ. ನೀನು ಚೆನ್ನಾಗಿ ಓದ್ ದಬಾಕಿದ್ರೆ ಹ್ಞೂ ಹ್ಞೂ ಅನ್ಕೊಂಡು ತಲೆ ಕೆರೆಯೋದಲ್ಲ, ಕುದ್ಬಿಡ್ತೀನಿ. ಹಾಂ,
ಅದ್ಯಾರ್ದು ತೋಟ?
ಅದು ನಮ್ಮದೇ ಕಣ, ಈಗ ಕ್ಲೀನ್ ಮಾಡ್ಬೇಕೆಲ್ಲನೇ.
ಅದನ್ನು ಅನ್ನು
ಹಾಂ, ನಾವು ಎಷ್ಟು ಲಕ್ಷ ಲಕ್ಷ ಲಕ್ಷವ ಮಕ್ಕಳಿಗೆ ಖರ್ಚ ಮಾಡಿ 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 ಓದಿಸ್ತೀವಿ ಅನ್ನೋದಕ್ಕಿಂತ ಇಂಪಾರ್ಟೆಂಟು ಅವರು ಎಷ್ಟು ಚೆನ್ನಾಗಿ ಓದ್ತಾರೆ ಅನ್ನೋದು. ಅವ್ರಿಗೆ ವಿದ್ಯೆ ತಲೆಗೆ ಹತ್ನಿಲ್ಲ ಅಂತಂದ್ರೆ ನಾವು ಎಷ್ಟೇ ಲಕ್ಷ ಖರ್ಚು ಮಾಡಿದ್ರು ಏನೋ ಪ್ರಯೋಜನ ಇಲ್ಲ.
ಚೊಟ್ಟ.
ಚೊಟ್ಟ
ಹ್ಞೂ, ಎಲ್ಲ ದಾರ ಏನು ಹಿಂಸೆ ಇಲ್ವಲ್ಲ.
ದಾರ ಎಲ್ಲ ಅವೇ, ಚೊಟ್ಟ ಹಾಕಿದ್ರು ಆಯ್ತದೆ, ಟೊಮೊಟೊ ನೆಟ್ರು ಆಯ್ತದೆ.
ಚೊಟ್ನಾಡು ಮಗ, ಟಮಟಕ ಬಂಡವಾಳ ಪಾಪ.
ಹ್ಞೂ
ಚೊಟ್ನಾಡು ಚೊಟ್ಟ.
ನೋಡಮ್ಮ ಯಾವ್ದಾರ ಮಾಡಬೇಕು, ಎಲ್ಲ ಹೊಸ ಬೆಡ್ ಅಲ್ವಾ?
ಹಾ, ಕಳೆಯನ್ ಬಿಟ್ಬಿಟ್ಟು ಚೊಟ್ನ ನೋಡಿ ಈಚೆ ಚರ್ಕ ಆಳು ಕಾಳು ಕಟ್ಕೊಂಡು ಇವತ್ತು ಆವಾಗ ಇಲ್ಲ ಪಾಪ.
ಹಾಂ ಹಾಂ ಹಾಂ. ಇಲ್ಲಿ ಸೌತೆಕಾಯಿ ತಿಂದಿಲ್ಲ?
ಥೂ ಬೇಡ.
ಏಯ್ ಏನು ಚೆನ್ನಾಗದ ನೋಡಿಲ್ಲಿ, ತಿನ್ಲೇ.
ಹ್ಞೂ, ಬಿಸಿಗೆಲ್ಲ ಬಾಡ್ ನಿಂತದೆ.
ಅಯ್ಯೋ ಲೋ, ಏನೂ ಇಲ್ಲ, ಉಪ್ಪು ಖಾರ ಹಾಕ ತಿನ್ನು.
ನೀನು ತಿನ್ನೋದು, ನಾನು ತಿನ್ನೋದು ಬೇಡ.
ಏ ಚೆನ್ನಾಗದೆ, ಕುಯ್ ಕೊಡೋಣ. ಏ ಚೆನ್ನಾಗದೆ ಕಲೆ.
ಏ ಒಯ್ದ ಬತ್ತದೆ ಅಲ್ಲಿ.
ಇಲ್ಲಿ ಹೆಂಗದೆ? ಅಯ್ಯೋ ರಾಮ, ಒಳ್ಳೆ ಸೇಬ್ನಣ್ಣು ಇದ್ದಾಗದಲ್ಲೇ.
ಹ್ಞೂ, ಅವಾಗ ಕಿತ್ಕೊಂಬಂದು ಕೊಡ್ನಿಲ್ಲ, ಈಗ ಬೇಡ ನನಗೆ.
ತಕೋ ತಗಲೆ. ಹಾಂ
ಬಿಸಿಲಿಗೆಲ್ಲ ಒಣಗಿ ಇದಾಗ ನಿಂತದೆ.
ಹಾಂ, ಅಲ್ಲೇನು ಆಟ ಆಡ್ತಾ ಇದೀಯಾ?
ಕೀಳ್ತಾವನಿ.
ಓಯ್ ಅಯ್ಯ ನೀನು ಬೈಲೆ ಪಟಾಪಟ್ನೆ.
ಏ ಕೀಳ್ತಾವನಿ ಕಣದಿದೆ.
ಹಾಂ, ಕೀಳ್ತಾವಳೆ, ಕೂತ್ಕಂದಲ್ಲಿ ಕೊಚ್ಚ ಕೂತಾವಳೆ, ಪಟಾಪಟ್ನೆ ಕಿತ್ಕಬಾ ಅಂತ ಅಂದ್ರೆ.
ಅವು ಸೈಜ್ ಬರೀಕಿಲ್ಲ, ಅದಕ್ಕೆ ಕುಯ್ಯಂತ.
ಏ ಹ್ಞೂ, ಇಲ್ಲಿ ಆಟ ಆಡಕ್ಕೆ ಕರ್ಕೊಂಬಂದಿರೋದು ನಿನ್ನ ಆಟ ಆಡೋಕ್ಕೆ.
ಅಯ್ಯೋ ಅಯ್ಯೋ ಅಯ್ಯೋ,
ನಾಲ್ಕು ಸಾಲು ಕಿತ್ರ ಬರೀ ಎರಡು ಸಾಲಲ್ಲೇ ಇಲ್ಲ, ಒಂದು ಸಾಲು ಒಂದು ಕಾಲು ಸಾಲು ಒಂದೂವರೆ ಸಾಲಲ್ಲಿ ಇರ್ತಾಳೆ. ಯಾವ ವಾರಪ್ಪ? ಶುಕ್ರವಾರ. ವಾ ಸೂಪರ್ ಮಗನೇ ನೀನು. ಹಾಂ, ಏನೋ ಈ ಮಾಮೂಲಿ ವಾರ, ಶುಕ್ರವಾರ, ಗುರುವಾರ, ಮಂಗಳವಾರ. ಹಾಂ, ಏನಂತೆ?
ಗೊತ್ತೇ ಇಲ್ವಾ ಏನು ಅಂತ?
ಏನೋ ಗೊತ್ತಿಲ್ಲ ಕಣೆ, ಹೇಳು.
ಹ್ಞೂ, ನಮ್ಮ ವೆಡ್ಡಿಂಗ್ ಆನಿವರ್ಸರಿ.
ಏನ?
ಹ್ಞೂ
ಹ್ಞೂ, ಅದಕ್ಕೇನಂತೆ ವೆಡ್ಡಿಂಗ್ ಆನಿವರ್ಸರಿ ಆದ್ರೇನು?
ಹ್ಞೂ, ಅದಕ್ಕೇನಂತೆ?
ಹಾಂ, ವೆಡ್ಡಿಂಗ್ ಆನಿವರ್ಸರಿ ಆದರೆ ಇನ್ನೇನು ಮದುವೆ ಆದ ದಿನ ಬರ್ದೇ ಇದ್ದದ ಅದು, ಅದ್ರ ಪಾಡ್ಗದು ಬರ್ತಾ ಇರ್ತದೆ, ಹೋಯ್ತಾ ಇರ್ತದೆ.
ಹಾಂ ಏ ಹ್ಞೂ, ಎಲ್ಲಾರ ಕರ್ಕೊ ಹೋಗು ನನ್ನ.
ಎಲ್ಲಾರ ಎಲ್ಲಿ ಇದು ಅದೇನೋ ಊಟಿ ಕರ್ಕೊಂಡೋಗೋನೋ, ಗೋವಾ ಕರ್ಕೊಂಡೋಗೋನೋ, ಇಲ್ಲ ಅಂತಂದರೆ ಅದೇನೋ ಮದುವಾದಾಗ ಹನಿಮೂನ್ಗೆ ಹೋಯ್ತಾರಲ್ಲ ಸಿನಿಮಾಗಳಲ್ಲಿ, ಹಂಗೆಲ್ಲರ ಯಾವ್ದಾರ ದೇಶಕ್ಕೆ ಕರ್ಕೊಂಡೋಗೋಣ.
ಹ್ಞೂ, ಯಾವ ಊಟಿಗೆ ಬೇಡ. ಹ್ಞೂ, ಅಯ್ಯೋಯ್ಯೋ, ಯಾವ ದೇಶಕ್ಕೂ ಕರ್ಕೊಬೇಡ ನನ್ನ.
ಮಾಲ್ಗುಡಿ ಮಾಲ್ಗುಡಿಸೋ ಅದೇನಂತ ಮಾಲ್ಡೇಸು ಅಂತಲ ಅಂತ ಅಂದಾರಲ್ಲ, ಮಾಲ್ಡೇಸು ಅಲ್ಲಿ ಅಲ್ಲ ಕರ್ಕೊಂಡೋಗೋಣ ಮಾಲ್ಡೇಸ್ಗೆ.
ಅಯ್ಯೋ, ಯಾವ ದೇಶ? ಹ್ಞೂ, ಯಾವ ದೇಶಕ್ಕೆ ಕರ್ಕೋದಿ?
ಹಾಂ ಅದಕ್ಕೆ ಹೇಳ್ತಾ ಇದೆಯಲ್ಲ ಆನಿವರ್ಸರಿ ಅಂತ ಅಂತಲ್ಲ ಅದಕ್ಕೆ.
ಹ್ಞೂ, ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿಸ್ಕೊಬರೋದು.
ಅಯ್ಯೋ ದೇವಸ್ಥಾನಕ್ಕೆ ಏನೋ ಕೈಕಾಲು ಮುಖ ತೊಳ್ಕೊಂಡು ಸ್ನಾನ ಮಾಡ್ಕೊಂಡು ಇಲ್ಲಿ ನಡ್ಕೊ ಹೋದ್ರು ಉಂಟಾಗ್ಬೋದು ನಮ್ಮ ದೇವಸ್ಥಾನಗಳ್ಗೆ.
ಹ್ಞೂ, ಯಾವ ದೇವಸ್ಥಾನಕ್ಕೆ ಹೋದಿ?
ಯಾವ ಥರ ಒಂದು ಹೋಗೋದು ಎಲ್ಲಿ ಯಾವ ಎಲ್ಲಿ ಯಾವ ಇದಾದರೂ ದೇವರು ದೇವರೇ ಅಲ್ವಾ?
ಅರ್ಧ ಕೆ ಜಿ ಕೇಕ್ ತಕಬ ಕುಯ್ಯಮ್ಮ.
ಎಷ್ಟ?
ಅರ್ಧ ಕೆ ಜಿಯ?
ಅರ್ಧ ಕೆ ಜಿ ಸಾಕಾ?
ಹ್ಞೂ ಸಾಕು.
ಏ ಒಂದು ಐದು ಕೆ ಜಿ ತರಮ ಅಂತಿದ್ದೆ ಕಲೆ.
ಅಯ್ಯೋ, ಐದು ಕೆ ಜಿ ಏನು ಮಾಡೋಕೆ?
ಹಾಂ ಹಾಂ
ಐದು ಕೆ ಜಿ ಏನು ಮಾಡೋಕೆ? ಅರ್ಧ ಕೆ ಜಿ ತಕಪ್ಪ ಸಾಕು.
ವರ್ಷಕ್ಕೆ ಒಂದಲ್ಲ ಎರಡಲ್ಲ ನಿನಗೆ ಕೇಕು ಪಾಕು ತಗೊಬಂದು ತಗೊಬಂದು ಇದು ಮಾಡೋಕ್ಕೆ
ಹ್ಞೂ ಒಂದಲ್ಲ ಏನು ಏನೋ ವೈಕ್ಲು ಅರ್ಧ ಕೆ ಜಿ, ವೈಕ್ಲಿಗೇನು ಎರಡೆರಡು ಕೆ ಜಿ ತಂದ್ಬಿಟ್ಟಿದ.
ಏನು ಅರ್ಧ ಕೆ ಜಿ ಇಲ್ಲೇ ಆ ಒಂದು ಆ ವೆಹಿಕಲ್ದ ಎರಡು, ನಮ್ಮ ಎರಡು ಆನಿವರ್ಸರಿ ಈ ವರ್ಷ ಪೂರ್ತಿ ಬರೀಯಾ ಇವನೇ ಮಾಡ್ಕೊಂಡಿದ್ರೆ ಉದ್ಧಾರ ಆಗದೆ ಅವತ್ತು ನಾವು.
ಹ್ಞೂ ನೀನೇ ಇಲ್ಲಿ ನಿನ್ ಕೇಕ್ನ ಕುಯ್ಕಿಲ್ಲ ರೀ ನೀನು.
ಏನೋ ನಾನು ಅಭಿಮಾನಿಗಳು ಕುಯ್ಸ್ತಾರೆ ನನಗೆ ಬುಟಾಕ್ಲೆ.
ನೀನು ನೀನ್ ಅದಕ್ಕೆಯ ನಿನ್ ದುಡ್ಡಲ್ಲಿ ನೀನ್ ತಗೋ ಕುಯ್ಕಿಲ್ಲ
ನಾನು ದು ನನ್ನ ದುಡ್ಡಲ್ಲಿ ನಮ್ಮ ಬರ್ತಡೆಗೆ ನಮ್ಮ ದುಡ್ಡಲ್ಲಿ ತಗೋಕೋದನಾ?
ಅದಕ್ಕೆ. ಮತ್ತೆ ಈಗ ನಮಗೆ ನೀನ್ ಕುಯ್ಸ್ಲೇಬೇಕು, ನನಗೆ ನನ್ನ ಐಕ್ಳಿಗೆ.
ಅಭಿಮಾನಿಗಳು ಕುಯ್ಸ್ತಾರೆ ಯಾರಿಗೆ? ಅದೇಯಾ ವರ್ಷ ವರ್ಷ ಪೂರ್ತಿ ಹಿಂಗೆ ಬರೀ ಬರ್ತಡೆಗಳು ಮಾಡ್ಕಂಡು ವೆಡ್ಡಿಂಗ್ ಆನಿವರ್ಸರಿ ಮಾಡ್ಕಂಡು ಉಣ್ಕಂಡು ತಿನ್ಕಂಡು ಇದ್ಬಿಟ್ರೆ ಸಾಧನೆ ಮಾಡೋದು ಯಾವಾಗ?
ಹ್ಞೂ ಹ್ಞೂ ಅಯ್ಯೋ, ಆಮೇಲೆ ಮಾಡ್ಕೊಳ್ಳೋದು ಇಲ್ಲಿ ತಿರ್ಗ್ ತಿರ್ಗ ಬಂದವ, ಆರು ತಿಂಗ್ಳಿಗೆ ಬಂದವ, ವರ್ಷಕ್ಕೊಂದೊಂದ್ಸರಿ ತಾನೆ.
ಹಾಂ ಆಮೇಲೆ ಓ ಅದಕ್ಕೆ ಬತ್ತಾರ್ತವೆ ಅಂತ ಖರ್ಚು ಮಾಡ್ತಾ ಇರ್ಬೇಕು.
ಹ್ಞೂ
ಗಂಡಸ್ರುಗಳಿಗೆ ರೋದನೆಯ ಕೊಡ್ತಾರೆ ಕೊಡ್ತಾರೆ ಕೊಡ್ತಾರೆ, ಅಷ್ಟಿಷ್ಟು ರೋದನೆ ಕೊಡಿಕಿಲ್ಲ. ಹೆಂಗಸ್ರುಗಳು ಹೆಂಗೆ ಗೊತ್ತಾ, ಇವ್ರ ಟಾರ್ಚರ್ಗಳಿಂದಲೇ ಅರ್ಧ ಬರ್ತಡೆಗಳ. ಕೆಲವರು ವೈಯಕ್ತಿಕವಾಗಿ ಸ್ವಯಾರ್ಜಿತವಾಗಿ ತುಂಬ ಖುಷಿಯಿಂದ ಕೆಲವ್ರು ಮಾಡಿದ್ರೆ, ಇನ್ನು ಕೆಲವರು ಇವ್ರ ಕಾಟ ತಡಿಯೋಕ್ಕಾಗದೆ ಬರ್ತಡೆಗಳು ಮಕ್ಕಳದಾಗಲಿ ವೆಡ್ಡಿಂಗ್ ಆನಿವರ್ಸರಿ ಆಗಲಿ ಅದಾಗಲಿ ಇದಾಗಲಿ ಏನೇನು ಬರ್ತಾವೆ ಅವಕ್ಕೆಲ್ಲ ಹಂಗೆ ಮಾಡ್ಬೇಕು. ಏ ಅವಳಕ್ಕಿಂತ ಏನು ಕಮ್ಮಿ, ಆ ಪಕ್ಕದ ಮನೆಯವ್ರಿಗಿಂತ ಏನು ಕಮ್ಮಿ, ಈ ಬರೀ ಹಿಂಗೆ ಆಡ್ಕೊಂಡು ಹಿಂಗೆ ಆಡ್ಕಂಡೆ ಗಂಡಸರು ಮಾಡಿ ಮಡಗಿರೋ ಸಂಪಾದನೆ ದುಡ್ಡೆಲ್ಲ ಹಾಳು ಮಾಡಾಕ್ಬಿಡ್ತಾರೆ ಕೆಲವರು. ಇನ್ನು ಕೆಲವರು ಸ್ವಂತ ಮಾಡ್ತಾರೆ, ಏನೋ ಇರೋರು ಮಾಡ್ತಾರೆ, ಓಕೆ ಆಯಿತು, ದುಡ್ಡಿರೋರು ಮಾಡ್ತಾರೆ, ಅದು ಸೆಲೆಬ್ರೇಟು ಅವ್ರಿಗೊಂಥರ ಹಬ್ಬ ಇದ್ದಂಗೆ ಮಾಡ್ತಾರೆ, ಒಪ್ಕೊಳಮ್ಮ. ಇಲ್ಲದೇ ಇರೋರು ಸಾಲದಲ್ಲಿರಲಿ, ಅವ್ನು ಯಾವುದೋ ಒಂದು ಏನೋ ಬೇಕಾಗಿರೋ ಯಾವುದೋ ಒಂದು ಅರ್ಧಕ್ಕೆ ಏನೋ ಒಂದು ನಿಂತಿರ್ತದೆ, ಇನ್ನೊಂದು ಮತ್ತೊಂದು ಅವ್ನ ಕಷ್ಟಗಳು ಎಷ್ಟಿರ್ತವೋ ಅವನಿಗೆ ರೋದನೆಯ ಕೊಟ್ಟು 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 ಅರ್ಧ ಆ ಈ ಚಿಂತೆಗೆ ಚಿಂತೆಗೆ ಈಡಾಗೋಯ್ತಾರೆ ಗಂಡಸರುಗಳು ಎಷ್ಟೋ ಮನೇಲಿ.
ಅಯ್ಯೋ, ಇನ್ನೂರ ಐವತ್ತು ರೂಪಾಯಿ ಖರ್ಚಾಗ್ಬಿಟ್ರೆ ಚಿಂತೆಗೆ ಬಂದ್ಬಿಡ್ತದೆ.
ನೋಡು, ಬರೀ ಇನ್ನೂರೈವತ್ತು, ಅದಕ್ಕೆ ಆಮೇಲೆ ಎರಡು ಕೆ ಜಿ ಚಿಕನ್ ಹೊತ್ಕೊಬಾ ಅಂತಾಳೆ, ಎರಡು ಕೆ ಜಿ ಮಟನ್ ಹೊತ್ಕೊಬಾ ಅಂತಾಳೆ, ಕೇಕ್ ಹೊತ್ಕೊಬಾ ಅಂತಾಳೆ.
ಹಾಂ, ನಾವೇನು ಮಟನ್ ಕೇಳಿಕ್ಕಿಲ್ಲ, ನಾವು ಮಟನ್ ಕೇಳಿಕ್ಕಿಲ್ಲ.
ಅಲ್ಲ ಈಗ ಬರ್ತಡೆಗೆ ಬರ್ತಡೆ ಅದು ಐಕ್ಳದು ಐಕ್ಳು ಬರ್ತಡೆ ಅಲ್ವಾ, ಏನು ತರದೇ ಇದ್ರೆ ಅದಕ್ಕೆ ಮುನ್ಸ್ಕೊಳ್ಳೋದು, ಒರ್ತ್ಕೊಳ್ಳೋದು, ಮುರ್ತ್ಕೊಳ್ಳೋದು. ಈಗ ಚಿಕನ್ ತರದೇ ಇದ್ರೆ ಮಟನ್ ತರದೇ ಇದ್ರೆ ಕೇಕ್ ಹೊತ್ಕೊಬಾ ಅಂದರೆ ಇವ್ರು ಕುಣ್ದಂಗೆ ಇವ್ರು ನೆಗ್ದಂಗೆ ಎಲ್ಲ ನೆಗಿಬೇಕು, ಇವ್ರು ಕುಣ್ದಂಗೆಲ್ಲ ಕುಣಿಬೇಕು, ಇವ್ರು ನೆಗ್ದಂಗೆಲ್ಲ ನೆಗಿಬೇಕು. ಆದ್ರೂ ಜೀವನ ಬಡ್ಡಿ ಮಗಂದು ಅದು ಯಾರು ಕಂಡು ಹಿಡಿದ್ಬಿಟ್ರೋ ಹಿಂಗೆ ಹಿಂಗೆ ಅಂತ.
ಮದ್ವೆನೇ ಆಗ್ಬಾರ್ದಾಯ್ತು ಹಂಗದಿದ್ರೆ,
ಅವ್ರಿಗೆ ಒಂದೇ ಚಿಂತೆ, ಮದುವಾಗಿಲ್ವಲ್ಲಪ್ಪ ಅಂತ ಹದಿನಾರು ಚಿಂತೆ, ಹದಿನಾರಲ್ಲ ಇನ್ನೂ ಇಪ್ಪತ್ತಾರು ಚಿಂತೆ, ನಲ್ವತ್ತಾರು ನೂರಾರು ಚಿಂತೆ ಮದುವಾಗಿರೋರಿಗೆ. ಆ ರೋದನೆ ಹಬ್ಬ ಅಷ್ಟಿಷ್ಟು ರೋದನೆ ಅಲ್ಲ, ಆ ಸಂಸಾರ ಅನ್ನೋದು ಸಾಗರ ಅಂತ ಕಾಣದೆ ಹೇಳಿಲ್ಲ, ಅಷ್ಟೂ ಕಷ್ಟ ಐತೆ. ಅದು ಅನುಭವಿಸ್ತಾರೋರ್ಗೆ ಚೆನ್ನಾಗಿ ಗೊತ್ತಿರ್ತದೆ. ಆದ್ರೂ ಬೇಡ ಕಣಪ್ಪ ಇಂಥ ಕಾಟ, ಇಂಥ ಇದು
ಮದ್ವೆನೇ ಆಗ್ಬಾರ್ದಾಯ್ತಪ್ಪ ಸುಮ್ಮನೆ.
ಮದುವೆ ಆಗ್ಬಾರ್ದಾಯ್ತು ಇವ್ರಿಗೆ.
ಹ್ಞೂ ಮದ್ವೆ ಯಾಕ ಅದೇ ಸುಮ್ಮನೆ.
ಅದೊಂದು ಗೊತ್ತು, ಏನಾರ ಅಂದಾಗ ಏನಾರ ಅದು ಇದು ಅಂದಾಗ ಹಿಂಗೆ ಅನ್ನೋದೊಂದು ಗೊತ್ತು.
ಹಾಂ
ಯಾಕೆ ಅಂತಂದರೆ ಅದ ಖರ್ಚು ಮಾಡೋನ್ ಗಂಡ್ಸಲ್ವಾ, ದುಡ್ಡು ಎಲ್ಲಿ ತಂದಾನೋ, ಇದ್ರೇನೋ ಖರ್ಚು ಮಾಡ್ತಾನೆ, ಇದ್ರು ಹೆಂಗೆ ಅಲ್ಲಿ ಏನಾರ ಸಂಪಾದನೆ ಆದರೆ, ಇಲ್ಲ ಅಂತಂದ್ರೆ ಯಾರು ತಗೋ ಕಿತ್ಕೊ ಬರ್ಬೇಕು, ಯಾರೋ ಕೊಡ್ಲಿಲ್ಲ ಅಂದ್ಕಡೆ ಅವಾಗ ಏನು ಮಾಡೋನು, ಅವಾಗ ತಕೋ ಆಲೆ ವರ್ಷಗಳ ತೆಗಿಯೋದು, ಹೀಗೆ ಸಾಲದ ಮೇಲೆ ಸಾಲ ಮಾಡೋದು, ಹಿಂಗೆ ಸೋಕಿ ಮಾಡೋಕೆ ಯಾರ್ದ ಸಾಲ ಮಾಡ್ಕೊಂಡು ಊರ್ಬಿಟ್ಟು ಹೊಂಟೋಗವ್ರೆ ಎಷ್ಟೋ ಜನ ಕೆಲವರು.
ಹ್ಞೂ
ಈ ಕಾರಣ ಹಿಂಗಿರ್ತವೆ, ಹಿಂಗೆ ಕಾರಣಗಳು ಹಿಂಗಿರ್ತವೆ. ಏಕೆಂತಂದರೆ ಹಂಗಿರ್ಬೇಕು, ಹೆಂಗೆ ಮನೇಲಿ ಹೆಂಗೈತೆ ಹಂಗೆ ನೋಡ್ಕೊಂಡು ಹೋಗ್ಬೇಕು, ಇರ್ಬೇಕನಪ್ಪ. ಅದು ಏನೋ ಹೋಟೆಲ್ ನೂರು ರೂಪಾಯಿ ಇದ್ದರೆ ಒಂದು ಇಪ್ಪತ್ತು ರೂಪಾಯಿ ಖರ್ಚು ಮಾಡಬೇಕು, ಇನ್ನು ಎಂಬತ್ತು ರೂಪಾಯಿ ಉಳಿಸಮ ಅನ್ಕೊ ಹೋದರೆ ಅವ್ರು ಏನೋ ಒಂದು ಸಣ್ಣ ಮಾಡ್ತಲ್ಲಾರು ಸಾಧನೆ ಮಾಡ್ತಾರೆ. ಹಿಂಗೆ ಅವತ್ತಿಂದ ಅವತ್ತೇ ಅವತ್ತಿಂದ ಅವತ್ತೇ ಗೊಳಂ ಸಹ ಮಾಡ್ಕೊಂಡು ತಿನ್ಕೊಂಡು ಇದ್ದರೆ ಅಲ್ಲಿಗೆ ಹೋಯ್ತು ಲೈಫ್, ಅಲ್ಲಿಗೆ ಮುಗ್ದಾಯ್ತು ಲೈಫು ಇಷ್ಟೇನೆ ಅಂತಾರಲ್ಲ, ಹಂಗೆ ಅವತ್ತಿಂದ ಒಂದು ಅವತ್ತಿಂದ ಅವತ್ತ ಗೊಳಂ ಸಹ.
ಈಗ ಒಂದು ಸೀರೆ ಕೊಡ್ಸಾಯ್ತು ನಂಗೆ ವೆಡ್ಡಿಂಗ್ ಆನಿವರ್ಸರಿ.
ಹಾಂ, ಅಲ್ಲಿ ಅಲ್ಲೇ ಸೀರೆ ಅಂತೆ, ಸೀರೆ ಎಲ್ಲ ಬಡ್ಡಿ ಒಂದು ಖರ್ಚಿಪ್ನು ಕೊಡ್ಸಿಕ್ಕಿಲ್ಲ ಕಣೋಗು.
ಯಾಕೆ?
ಹಾಂ, ಏನು ನಾನೇನು ತಗಂದನಾ ನಾನು ಯಾವತ್ತು ಯಾವುದು?
ನಡಿ ನಡಿ, ಏನಿಲ್ಲ. ನಾನು ಏನಂದೆ, ನಿನ್ನ ತಕೋ ಅಂತ ಅಂದೆ ತಾನೆ.
ಹಾಂ, ಬೇಡ, ನೀನು ತಕೊಂಡ್ ಸಾವಿರ ಅಂತಿದ್ದೀ ಕಲೆ, ಇಲ್ಲಿ ಪಣಾಮ್ ಇರ್ಬೇಕಲ್ಲ ಜೋಬಲ್ಲಿ ಪಣಾಮು.
ಹ್ಞೂ ಹಾಂ
ನೀನು ತಕೊಂಡ್ ಸಾವಿರ ಹೇಳ್ತಿದ್ದಿ, ಹೇಳಕ್ಕೇನು ಕಷ್ಟವಾ?
ಹಾಂ ಹಾಂ
ತಗೊಳ್ಳೋ ಅಂತ ಹೇಳಕ್ ಕಷ್ಟವಾ? ನಮ್ಮ ಪಣಾಮ್ ಇದ್ರಲ್ವಾ ನಾವು ಮೆರೆಯೋದು ಕುಣಿಯೋದು. ಹಾಂ, ಮಾತಲ್ಲಿ ಹೇಳಕ್ಕೇನೋ, ಏ ಓಲೆ ನಿನಗೆ ಹತ್ತು ಕೆ ಜಿ ಚಿನ್ನ ತಗೊಬತ್ತೀನಿ ಅಂತ ಹೇಳ್ಬಿಡ್ಬೋದು.
ನಂತವ ಐನೂರು ರೂಪಾಯಿ ಇದೆ, ನಡಿ ತೆಗೆದು ಕೊಡ್ತೀನಿ. ಹಾಂ ಹಾಂ ಈಗ ನಡಿ, ನಾನೇ ತೆಗೆದು ಕೊಡ್ತೀನಿ.
ಹಾಂ ಹಾಂ, ತೆಗೆದು ಯಾವುದೋ ಕಳ್ಳೆ ಪಳ್ಳಿ ಮಾಡಿ ಏನೋ ಮಡಗಿರ್ಬೇಕು, ಯಾವ್ದನ್ನೋ ಕದ್ಕಂಡು ಪದ್ಕಂದು.
ಏ ಇಲ್ಲ, ಆ ವೈದನ್ ಕೈ ಕೊಟ್ಟಿದ್ದು.
ಹ್ಞೂ ಹಾಂ, ಅಬ್ಸರ್ವೇಷನ್ ಮಾಡ್ತಾ ಇರೋದು ಅದೇ ಸೋಷಿಯಲ್ ಥಿಂಕಿಂಗು.
ಹ್ಞೂ ಹ್ಞೂ ಇಂಗ್ಲೀಷಲ್ಲಿ ಬೇರೆ ಹೇಳು.
ಗೊತ್ತಂಗಂದ್ರೆ ಏನು ಅಂತ? ಎಷ್ಟನೇ ಕ್ಲಾಸ್ ಓದ್ದ ಬಾಕಿದೆ?
ನಾನು ಎಸ್ ಎಲ್ ಸಿ.
ಓ ಅಂತ ಅವತ್ತೇ ಹೇಳಿದೆ ಅಲ್ವಾ, ಫಸ್ಟ್ ರ್ಯಾಂಕು ಡಿಸ್ಟಿಂಕ್ಷನ್ನು ಪಾಸು ಅವಳು, ನಾನು ಡಿಸ್ಟಿಂಕ್ಷನ್ನಲ್ಲಿ ಫೇಲು ನಾನು.
ಅಯ್ಯಯ್ಯೋ, ನಾನು ಫೇಲ್ ಏಕಂತ.
ಹಾಂ ಹಾಂ,
ಹ್ಞೂ ನೀನು ಒಂದೇ ಒಂದು ಪಾಸ್ ಆಗಿದ್ದೀನಿ, ನಾನು ಮೂರು ಪಾಸ್.
ಓಡವ ಆಯಿತು. ಅಯ್ಯೋ ನೀನೇ ಗ್ರೇಟು ಕಣ, ನಾನೇ ಗ್ರೇಟ್ ಅಲ್ಲ. ನಾವು ಮೋಟು, ನಾವು ನಾವು ಮೋಟು, ನೀನು ಗ್ರೇಟು, ನಾವು ಮೋಟು.
ಅದಕ್ಕೆ ನೀನು ಒಂದೇ ಒಂದು ಪಾಸ್ ಮಾಡ್ಕೊಂಡಿದ್ದೆ ಅಂದರೆ ನಿನ್ನಷ್ಟು ಓದೋಕೆ ಬರೀತಿಲ್ಲ ನನಗೆ.
ಆಯಿತು ಬಿಡು. ಹ್ಞೂ, ನೀನು ಮೂರು ಪಾಸ್ ಮಾಡಿದಿ ಬಿಡ್ಲೆ, ಆಯಿತು.
ನಾನು ಮೂರು ಪಾಸ್ ಮಾಡೀನಿ.
ಓ ಮೂರು ಪಾಸ್ ಮಾಡಿದಿ ಬಿಡ್ಲೆ, ನೀನು ಮುಸುಡಿಗೆ ಮೂರು ಪಾಸ್ ಮಾಡಿದಿ ಬಿಡ್ಲೆ, ನಾವು ನಮ್ಮ ಮುಸುಡಿಗೆ ಒಂದೇ ಪಾಸ್ ಮಾಡಿರೋದು. ಇಲ್ಲಿ ಯಾವ್ಯಾವ ಹೊಲದಲ್ಲಿ ಯಾವ್ಯಾವ ಕಳೆ ಹುಟ್ಟವೆ ಅಂತ ಅವ್ರ ಹೆಸ್ರು ಹೇಳಕ್ ಬರೀಕಿಲ್ಲ. ಹೊಲದಲ್ಲಿ ಕಳೆ ಹುಟ್ಟಿರೋ ಹೆಸ್ರ.
ನಾವು ಹೊಲಕ್ಕೆ ಹೋಗಿಲ್ವಲ್ಲ, ಕಳೆ ಎಲ್ಲಿ ಗೊತ್ತು ನಮಗೆ?
ಹೊಲಕ್ಕೆ ಹೋಗಿಲ್ದೇ ಇರೋ ಶ್ರೀಮಂತರ ಮನೆ ಹುಡುಗಿ ನಾನು ತಂದ್ಬಿಟ್ಟೇನೆ ಹೊಲಕ್ಕೆ.
ಹ್ಞೂ ಹ್ಞೂ ಬಡವ್ರ ಮನೆನೇ ಆದ್ರೂ ನಾವು ಗದ್ದೆಗೆ ಹೋಯ್ತಿರ್ಲಿಲ್ಲ.
ಹಾಂ, ಗದ್ದೆಗೆ ಬಡವ್ರ ಮನೆ ಹುಡುಗಿನೇ ಆದ್ರೂ ಗದ್ದೆಗೆ ಹೋಯ್ತಿರ್ಲಿಲ್ಲ, ಬಡವ್ರ ಮನೆ ಹುಡುಗಿ ಆದರೂ ಗದ್ದೆಗೆ ಹೋಯ್ತಿರ್ಲಿಲ್ಲ ಒಟ್ಟಿನಲ್ಲಿ.
ಹ್ಞೂ ಹ್ಞೂ ಹೋಯ್ತಿರ್ಲಿಲ್ಲ ನಾವು. ಹ್ಞೂ
ಹಾಂ, ಅವತ್ತಿನ ಕಾಲದಲ್ಲೇ ಹೋಗಿ ಹಿಂಗೆ ಗದ್ದೆ ತಾವು ಗೇದಿದ್ರೆ ಹೆಂಗೆ ಏನು ಎತ್ತ ಅಂತ ಎಲ್ಲ ಗೊತ್ತಾಗೋದು.
ಅಲ್ಲಿ ಬೆಡ್ ಮೇಲೆ ಮಲ್ಕಿರೋ ಕಟ್ಟತ್ತಿದ್ದನು.
ಹಾಂ ನೋಡಿ ಹಿಂಗೆ ಆ ಕಳೆ ಕಿತ್ಕೊಬಲ್ಲ ಅಂತಂದ್ರೆ ಇಲ್ಲಿ ಇಲ್ಲಿ ಮನೆ ಕಂದು ಆಟ ಆಡಕ್ ಬಂದವನೆ. ಹಾಂ, ಲೋ ಹಿಡ್ಕೊ ನೀನು ಇನ್ನೊಂದು ಸಲ ಬಡ್ಡಿ, ನೀನು ಕಳ್ಳಾಟ ಆಡ್ಬೇಡ ನೀನು, ಕಳ್ಳಾಟವ ಹೋಗು ಆ ಸಾಲ್ಗೆ ಹೋಗು, ಆ ಸಾಲ ಇಟ್ಕೊ ಕಿತ್ಕೊಬ.
ಹಾಂ, ನಾನು ಹೋಯ್ತೀನಿ ಬಿಡು, ಸಾಲ್ಗೆ ಹೋಯ್ತೀನಿ ನಾನು. ಹ್ಞೂ
ಅಲ್ಲ ನಾನು ಇಲ್ಲಿ ಕಿತ್ಕೊಂಡು ಹೋಗೋದ್ರಲ್ಲಿ ಬಂದವಳೆ, ಕಿತ್ಕೊಂಡು ಹೋಗೋದ್ರಲ್ಲಿ ಆ ಬರೀ ಕಳ್ಳಾಟ ಆಡ್ಕಂದಿ
ಏ ನಾನು ಹೋಯ್ತೀನಿ ಬಿಡು ಇಲ್ಲಿ ಪಕ್ಕದ ಸಾಲ್ಗೆ. ಹ್ಞೂ ನೀನು ಕಳ್ಳ.
ಕಿತ್ಕೊಬಾ ಸಾಲ.
ಬರ್ತೀನಿ.
ಗದೆ ಹತ್ರ ಗೇಮೆ ಮಾಡಬೇಕಾದ್ರೆ ಗಂಡ ಹೆಂಡ್ತಿರೋ ಮಾಮೂಲಿ ಕಿತ್ತಾಟ ಸಹಜವಾಗಿರುತ್ತೆ. ಅಂದರೆ ಇದು ಬರೀ ಒಂದು ಹತ್ತು ಪರ್ಸೆಂಟ್ ಅಷ್ಟೇ ಈ ಕಿತ್ತಾಟ ಏನು ನೀವು ನೋಡೋದು. ಇನ್ನೂ ಸಿಕ್ಕಾಬಟ್ಟೆ ಕಿತ್ತಾಟಗಳು ನಡೀತವೆ, ಭಯಂಕರ ಇರ್ತವೆ, ಇನ್ನು ಭಯಂಕರ ಬೇರೆ ಥರ ಎಲ್ಲ ಮಾತುಗಳಿರ್ತವೆ. ಇದು ಸಹಜವಾಗಿ ಅವೆಲ್ಲ ತೋರ್ಸೋಕ್ಕಾಗಲ್ಲ. ಅದಕ್ಕೋಸ್ಕರ ಇಷ್ಟು ತುಂಬ ತುಂಬ ಧನ್ಯವಾದಗಳು ನಿಮಗೆ. ಏಕೆಂತಂದರೆ ನಮ್ಮ ವೀಡಿಯೋಗೋಸ್ಕರ ಕಾಯ್ತಾ ಇರ್ತೀನಿ ಕಾಯ್ತಾ ಇರ್ತೀನಿ. ದಯವಿಟ್ಟು ಈ ಥರ ವೀಡಿಯೋಸು ಲಾಗ್ಸು ಪ್ರತಿದಿನ ಮಾಡಿ ಅಂತ ಹೇಳ್ತಾ ಇದ್ದೀರಾ. ನಿಮ್ಮ ಪ್ರೀತಿ ಅಭಿಮಾನ ಇದೇ ಥರ ಇರಲಿ. ನಿಮ್ಮ ಎಲ್ಲರಿಗೂ ಕೂಡ ಧನ್ಯವಾದಗಳು. ಅಂತಂದರೆ ಈ ಬೇರೆ ಬೆಳೆ ಮಾಡೋಕ್ಕೋಸ್ಕರ ಗದ್ದೆ ಕ್ಲೀನ್ ಮಾಡ್ತಾ ಇರುವಂಥದ್ದು.